ಮುಳ್ಳಿಲ್ಲ ನೋಡಿ ಸರ್ ಇದು.
ಓಹೋ ಹೋ ಹೋ.
ಇದಕ್ಕೆ ಈ ಗುಲಾಬಿಯಲ್ಲಿ ಮುಳ್ಳಿ ಇರೋದಿಲ್ಲ. ಇದು ವೈಟ್ ಕಲರ್ ಇದೆ, ಜೊತೆಗೆ ಇದರಲ್ಲಿ ಒಂದು ಪಿಂಕ್ ಕಲರ್ ಇದೆ. ಇದಕ್ಕೂ ಕೂಡ ಇದು ಇಲ್ಲ, ಮುಳ್ಳಿ ಇಲ್ಲ.
ಹ್ಮ್ ಹ್ಮ್. ಮುಳ್ಳಿಲ್ಲ. ಯಾವ ಏನು ವೆರೈಟಿ ಅಂತ?
ಹಾ, ಏನ್ ವಿಶೇಷತೆ ಅಂದ್ರೆ ನನ್ನ ಹತ್ರ ನೂರಕ್ಕೂ ಹೆಚ್ಚು ಆ, ಸಸಿಗಳಿದ್ದಾವೆ.
ಹ್ಮ್.
ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಮೆಡಿಸಿನಲ್ ಪ್ಲಾಂಟ್ಸ್ ಇದ್ದಾವೆ, ಪ್ಲಸ್ ಆರ್ನಮೆಂಟಲ್ ಪ್ಲಾಂಟ್ ಇದ್ದಾವೆ, ಫ್ಲವರಿಂಗ್ ಪ್ಲಾಂಟ್ ಇದ್ದಾವೆ. ಆ, ಆಮೇಲೆ ವಾಟರ್ ಪುಷ್ಪಲ್ಲಿ ಇದು ಕಲರ್ ಬರುತ್ತೆ ನೋಡಿ, ಪರ್ಪಲ್ ಕಲರ್ ಮತ್ತೆ ಇದು ವೈಟ್.
ಶಂಖಪುಷ್ಪ ಪರ್ಪಲ್ ಕಲರು, ಬಿಳಿ ಕಲರ್.
ಇದು ಸಿಂಗಲ್ ಪೆಟಲ್ ಬರುತ್ತೆ. ಇದು ಇದು ಸಿಂಗಲ್ ನೋಡಿ ಸರ್ ಇದು.
ಓಹೋ ಹೋ ಹೋ. ಹಾ ಹಾ ತುಂಬಾ ಚೆನ್ನಾಗಿದೆ ಸರ್.
ಹಾ, ಇದು ಚೆನ್ನಾಗಿದೆ. ಅದು ಡಬಲ್ ಪೆಟಲ್, ಮಂಗರವಳ್ಳಿ ಅಂತಾರೆ.
ಸಿಂಗಲ್ ಪೆಟಲ್. ಹಾ ಹಾ.
ಈ ಜಾಯಿಂಟ್ ಪೇನ್ಗೆ ತುಂಬಾ ಉಪಯೋಗ ಆಗ್ತದೆ ಸರ್ ಇದು. ಏನ್ ಕಟಿಂಗ್ ಸರ್ ಅವಲ್ಲಿ ಅದನ್ನ ಕಟ್ ಮಾಡ್ಕೊಂಡು ಫ್ರೈ ಮಾಡಿ ತಿನ್ಬೋದು ಅಥವಾ ಹಾಗೆ ತಿನ್ಬೋದು.
ಓಹೋ ಹೋ ಹೋ. ಚಟ್ನಿ ಮಾಡ್ಕೊಂಡು ತಿನ್ಬೋದು.
ಚಟ್ನಿ ಮಾಡ್ಕೊಂಡು ನಾಲೆಜ್ ಅನ್ನ ಶೇರ್ ಮಾಡ್ಕೊಂಡು ಬೆಳೆಯುವಂತ ಪ್ರಯತ್ನ ಮಾಡ್ತಾ ಇದೀವಿ. ಆಮೇಲೆ ಯಾರಾದ್ರೂ ಬೆಳಿತಿದ್ರೆ ಹೊಸದಾಗಿ ಅವ್ರಿಗೆ ಕೂಡ ಸಪೋರ್ಟ್ ಮಾಡ್ತೀವಿ ಸರ್.
ಹ್ಮ್.
ನಾವು ನಮ್ ಕಡೆನೇ ಕೊಡ್ತೀವಿ. ನಾವು ಏನ್ ಪ್ಲಾಂಟ್ಸ್ ಬೇಕು ಅವ್ರಿಗೆ ನಾವು ಫ್ರೀ ಆಗಿ ಕೊಡ್ತೀವಿ, ಫ್ರೀ ಆಫ್ ಕಾಸ್ಟ್.
ಹ್ಮ್ ಹ್ಮ್ ಹ್ಮ್. ತುಂಬಾ ಒಳ್ಳೇದು ಸರ್.
ಒಟ್ಟು ಎಲಿ ಏನದಲ್ರಿ, ಇದು ನಮ್ಮ ಮುಖಕ್ಕೆ ಹಚ್ಚೋದ್ರಿಂದ ನಾವು ಯಾವುದೇ ರೀತಿಯ ನ್ಯಾಚುರಲ್ ಇದು ಸರ್, ಫೇರ್ನೆಸ್ ಬರ್ತದೆ ಇದಕ್ಕೆ.
ಓಹೋ ಹೋ ಹೋ.
ಸಾಫ್ಟ್ನೆಸ್ ಇರ್ಬೋದು, ಮಾಯಶ್ಚರೈಸರ್ ಇರ್ಬೋದು, ಅದು ರೀತಿ ಕೆಲಸ.
ಏನಂತಾರ ಸರ್ ಇದಕ್ಕ?
ಇದು ರ್ಯಾಬಿಟ್ ಟ್ರೀ ಅಂತ ಸರ್ ಇದು.
ರ್ಯಾಬಿಟ್. ಇವತ್ ನಾವು ಕಲಬುರಗಿ ಪಟ್ಟಣದಲ್ಲಿದ್ದೀವಿ.
ಹಾ ರೀ, ನಾವು ಒಂದ್ಸರಿ ಹೈದರಾಬಾದ್.
ಇಲ್ಲಿ ವಿಶೇಷವಾಗಿ ಆ ಮಹಡಿ ಮೇಲೆ ಒಂದು ವಿಶೇಷವಾದಂತ ಗಿಡಗಳನ್ನ ಬೆಳೆಸ್ಕೊಂಡಿದ್ದಾರೆ. ಆ ಒಂಥರ ಸಸ್ಯ ಪ್ರೇಮಿಗಳಂತ ಹೇಳ್ಬೋದು. ಆ ಯಾವ್ಯಾವ ಗಿಡಗಳನ್ನ ಬೆಳೆಸ್ಕೊಂಡಿದ್ದಾರೆ, ಯಾವ ರೀತಿ ಪೋಷಣೆ ಮಾಡ್ತಾ ಇದ್ದಾರೆ, ಆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ಸಾಮಾನ್ಯವಾಗಿ terrace garden ಎಲ್ರು ಮಾಡ್ತಾರೆ, ಆದ್ರೆ ನಮ್ ಕಲಬುರಗಿಯಲ್ಲಿ ಮಾಡ್ಬೇಕಂದ್ರೆ ಸ್ವಲ್ಪ ಸಾಹಸನೇ ಮಾಡ್ಬೇಕು. ಯಾಕಂದ್ರೆ ಸಂಜೆ ಐದು ಗಂಟೆ ಆಗಿದೆ ಟೈಮು, ಬಿಸಿಲು ನೋಡಿ ಯಾವ ತರ ಇದೆ. ಇಂಥ ಬಿಸಿಲಿಗೂ ಈ ಸಸಿಗಳನ್ನ ರಕ್ಷಣೆ ಮಾಡ್ಕೋಬೇಕಂದ್ರೆ ತುಂಬಾ ಕಷ್ಟ ಅಂತಾನೆ ಹೇಳ್ಬೋದು. ಅಂಥದ್ರಲ್ಲೂ ಕೂಡ ಒಂದು ಆ, ವಿಶೇಷ ರೀತಿಯಲ್ಲಿ ಪೋಷಣೆ ಮಾಡ್ಕೊಂಡ್ ಬಂದಿದ್ದಾರೆ. ಆ, ಯಾವ ರೀತಿ ಮಾಡಿದ್ದಾರೆ, ಏನೇನು ಗಿಡಗಳಿವೆ, ಆ ಸರ್ ಅವ್ರ ಹತ್ರ ಮಾಹಿತಿ ಪಡೆಯೋಣ. ನಮಸ್ಕಾರ ಸರ್.
ಸರ್ ನಮಸ್ತೆ ಸರ್.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ಸರ್ ನನ್ನ ಹೆಸರು ಸಂತೋಷ್ ಪಾಟೀಲ್ ಅಂತ. ಆ, ನಾನು ಸೀನಿಯರ್ ಫಾರ್ಮಸಿ ಆಫೀಸರ್ ಅಂತ ಇಲ್ಲಿ ಜಿಲ್ಲಾ ಆಸ್ಪತ್ರೆ GIMS ಅಲ್ಲಿ ಕೆಲಸ ಮಾಡ್ತೀವಿ ಕಲಬುರಗಿಯಲ್ಲಿ.
ಹ್ಮ್ ಹ್ಮ್ ಹ್ಮ್. ಹಾ ಸರ್.
ನಾನು ಸುಮಾರು ಆರು ವರ್ಷದಿಂದ ಆ, ಈ ಒಂದು terrace garden ಸ್ಟಾರ್ಟ್ ಮಾಡಿದ್ದೀನಿ ಸರ್. ಮನೆ ಕಟ್ಟಿದ ನಂತರ ನಾನು ಮುಂಚೆ ಅಂದ್ರೆ ಸ್ವಲ್ಪ ಹವ್ಯಾಸ ಇತ್ತು ಆಸ್ ಎ ನಾನು ಹಾ ನಾನು ರೈತ ಕುಟುಂಬದಿಂದ ಬಂದವನು ಸರ್.
ಯಾವ ತರ ಇದು ಮಾಡ್ಬೇಕು ಅನ್ಸುತ್ತೆ ಸರ್ ನಿಮ್ಗೆ?
ಆ, ಊರಲ್ಲಿ ನಮ್ಮ ತೋಟ ಅದು ಇದೆ.
ಹ್ಮ್ ಹ್ಮ್.
ಹ್ಮ್, ಹಾಗಾಗಿ ಅದ್ರ ಬಗ್ಗೆ ನನಗೆ ಮುಂಚೆನೂ ಆಸಕ್ತಿ ಇತ್ತು. ಜೊತೆಗೆ ಏನದಲ್ಲ, ನನಗೆ ಒಂದು ಏನಂದ್ರೆ ಮನೆಗೆ ಒಂದು ಆನಂದ ಕೊಡುವಂತ ಕೆಲಸ ಈ ಗಿಡಗಳು ನಮ್ಗೆ ಕೊಡ್ತವೆ. ಹಾಗಾಗಿ ನನಗೆ ನೀವು ನನ್ನ ಫ್ರಂಟ್ ಮೇನ್ ಡೋರಲ್ಲಿ ನೋಡ್ಬೋದು. ಇದಕ್ಕೆ ಸ- ಸ್ವಲ್ಪ ಬಿಸಿಲಿನ ಅವಶ್ಯಕತೆ ಇರೋದ್ರಿಂದ ನನ್ನ ಟೆರೇಸ್. ಆಮೇಲೆ ನನಗೆ ಕ- ಜಾಗ ಕಡಿಮೆ ಇದೆ ಸರ್.
ಹೌದು ಸರ್.
ತರ್ಟಿ ಫಾರ್ಟಿಯಲ್ಲಿ ಫುಲ್ ಕನ್ಸ್ಟ್ರಕ್ಷನ್ ಮಾಡಿರೋದ್ರಿಂದ ಕೆಳಗಡೆ ಜಾಗ ಇರೋ ಪ್ರಯುಕ್ತ ನಾನು ಇಲ್ಲಿ ಟೆರೇಸ್ ಮೇಲೆ ಇದನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಮ್ಮ ಹತ್ರ ಸರ್ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ವೆರೈಟಿ ಗಿಡಗಳಿದ್ದಾವ್ರಿ.
ನೂರ ಐವತ್ತಕ್ಕಿಂತಲೂ ಹೆಚ್ಚು ವೆರೈಟಿ ಬೆಳೆದಿರಿ ಸರ್.
ಹೆಚ್ಚು ಒಟ್ಟು ನಾನ್ನೂರ ಐವತ್ತು ಮೇಲ್ಪಟ್ಟು ಸಸಿಗಳಿದ್ದಾವ್ರಿ. ಈಗ ಆಲ್ರೆಡಿ ನಾನು ಆರು ವರ್ಷದಿಂದ ಸುಮಾರು ಒಂದು ಐದ್ನೂರಿಂದ ಸಾವಿರ ಗಿಡ ಆಲ್ರೆಡಿ ನಾನು ಬೇರೆ ಡೊನೇಟ್ ಮಾಡ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಸರ್ ನಾನು ಸ್ಟಾರ್ಟ್ ಮಾಡಿದ್ದು ಆರು ವರ್ಷ ಆಯ್ತು ಸರ್ ಇದನ್ನ.
ಹ್ಮ್ ಹ್ಮ್ ಹ್ಮ್.
ಈ ಕಡೆ ಭಾಗಕ್ಕೆಲ್ಲ ನಮ್ದು ರೋಸಸ್ ಪ್ಲಾಂಟೆಡ್ ಇದ್ದಾವೆ ಸರ್, ಪೂರ ಕಂಪ್ಲೀಟ್ ರೋಸಸ್ ಇದ್ದಾವೆ ಸುಮಾರು ಸರ್.
ಯಾವ್ಯಾವ ವೆರೈಟಿ ಇದಾವೆ ಸರ್ ರೋಜಸ್ ಅಲ್ಲಿ?
ಇದರಲ್ಲಿ ರೋಸಲ್ಲಿ ಎರಡು ವೆರೈಟಿ ಇದೆ ಸರ್. ಒಂದು ಬಟನ್ ರೋಸ್ ಇದೆ, ಒಂದು ನಾರ್ಮಲ್ ರೋಸಸ್ ಬರುತ್ತೆ.
ಹ್ಮ್ ಹ್ಮ್.
ಇದರಲ್ಲಿ ಒಂದು ಏಳರಿಂದ ಎಂಟು ವೆರೈಟಿ ಇದೆ ಸರ್. ಇದು ಒಂದು ಕ್ಲೈಂಬಿಂಗ್ ರೋಸ್ ಇದೆ ಸರ್. ಇದು ರೆಡ್ ಕಲರ್ ಕ್ಲೈಂಬಿಂಗ್ ರೋಸಸ್ ಇದೆ.
ಹ್ಮ್ ಹ್ಮ್ ಹ್ಮ್. ಇದು ಇದೇನು ವಿಶೇಷ ಸರ್?
ಆಮೇಲೆ. ಇದೇನಿಲ್ಲ ಸರ್, ಕ್ಲೈಂಬ್ ಆಗುತ್ತೆ ಸರ್. ಆಕ್ಚುಲಿ ನಾವು ಇದಕ್ಕೆ ಸಪೋರ್ಟಿಗೆ ಕೊಟ್ರೆ ಬೆಳೆಯುತ್ತೆ ಸರ್ ಅದು.
ಹ್ಮ್ ಹ್ಮ್. ಓಹೋ ಹೋ, ಅಂದ್ರೆ ಬಳ್ಳಿ ತರ.
ಇದನ್ನ ಬಳ್ಳಿ ತರ ಬೆಳೆಯುತ್ತೆ ಕ್ಲೈಂಬಿಂಗ್ ರೋಸಸ್.
ಹ್ಮ್ ಹ್ಮ್.
ಆಮೇಲೆ ಇವೆಲ್ಲ ಸೇಮ್ ಸರ್, ಪ್ರತಿಯೊಂದು ಏನವಲ್ಲ ಇದು ಮುಳ್ಳಿಲ್ಲ ನೋಡಿ ಸರ್. ಇದು ಇದಕ್ಕೆ ಈ ಗುಲಾಬಿಯಲ್ಲಿ ಮುಳ್ಳಿ ಇರೋದಿಲ್ಲ.
ಓಹೋ ಹೋ ಹೋ.
ಇದು ವೈಟ್ ಕಲರ್ ಇದೆ, ಜೊತೆಗೆ ಇದರಲ್ಲಿ ಒಂದು ಪಿಂಕ್ ಕಲರ್ ಇದೆ. ಇದಕ್ಕೂ ಕೂಡ ಇದು ಇಲ್ಲ, ಮುಳ್ಳಿಲ್ಲ.
ಹ್ಮ್ ಹ್ಮ್. ಮುಳ್ಳಿಲ್ಲ. ಯಾವ ಏನು ವೆರೈಟಿ ಅಂತಾರೆ ಸರ್ ಇದಕ್ಕೆ ಮುಳ್ಳು?
ರೋಸಸ್ ಸರ್, ಬಟ್ ಇದು ವಿತೌಟ್ ಇದು ಬರುತ್ತೆ ಅಷ್ಟೇ ರೀ.
ಓಹೋ ಹೋ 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 ಹೋ.
ಹಾ ರೀ,
ವೈಟ್ನ ಐತೆ, ಪಿಂಕ್ನ ಐತೆ.
ಪಿಂಕ್ ಎರಡು ಇದೆ ಅದು ಸರ್, ಅದಲ್ಲಿ ವಿತೌಟ್ ಇದು ರೀ.
ಹ್ಮ್ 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 ಹ್ಮ್.
ಆಮೇಲೆ ಇದು ದಾಸವಾಳ ನಾವು ಯಥಾ ಪ್ರಕಾರ ನೋಡಿರ್ತೀವಲ್ರಿ.
ಹಾಂ ರೀ.
ಆಮೇಲೆ ಇವು ಕೆಲವೊಂದು ಇದ್ರಲ್ಲಿ ನಮ್ಮಲ್ಲಿ ಏನಿದೆ ಸರ್, ನನ್ನ garden ನಾನು ವಿಶೇಷವಾಗಿ ಹೆಸರಿಟ್ಟಿದ್ದು my terrace my three sixty five degree garden ಅಂತ.
ಹ್ಮ್ ಹ್ಮ್.
ಏನು ವಿಶೇಷತೆ ಅಂದ್ರೆ ನನ್ನ ಹತ್ರ ನೂರಕ್ಕೂ ಹೆಚ್ಚು ಸಸಿಗಳಿದ್ದಾವೆ.
ಹ್ಮ್.
ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಮೆಡಿಸಿನಲ್ ಪ್ಲಾಂಟ್ಸ್ ಇದ್ದಾವೆ, ಪ್ಲಸ್ ಆರ್ನಮೆಂಟಲ್ ಪ್ಲಾಂಟ್ ಇದ್ದಾವೆ, ಫ್ಲವರಿಂಗ್ ಪ್ಲಾಂಟ್ ಇದ್ದಾವೆ, ಆಮೇಲೆ ವಾಟರ್ ಗ್ರೋಯಿಂಗ್ ಪ್ಲಾಂಟ್ಸ್ ಕೂಡ ಇದ್ದಾವೆ ಸರ್.
ಹ್ಮ್ ಹ್ಮ್. ಅದರಲ್ಲಿ ಏನೇನಿದಾವೆ ಸರ್?
ಅಲ್ಲಿ ತಾವು ಇಲ್ಲಿ ನೋಡಿ ಸರ್, ಇದು ಲಿಲ್ಲಿ ಇದೆ ಸರ್, ವಾಟರ್ ಲಿಲ್ಲಿ ಅಂತಾರೆ ಇದಕ್ಕೆ. ವಾಟರ್ flower ಇದೆ ನೋಡಿ, ನೋಡ್ಬೋದು, ನೀರಲ್ಲೇ ಬೆಳೆಯುವುದು.
ವಾಟರ್ ಲಿಲ್ಲಿ ಅಂದ್ರೆ ನೀರಲ್ಲೇ ಬೆಳೆಯೋದು. ಓಹೋ ಹೋ ಹೋ ಹೋ.
ಆಮೇಲೆ ಇದು ಲೆಟೂಸ್ ಅಂತ ಸರ್, ಇದು ಇದು ಲೆಟೂಸೆ ಆ ಕಡೆನೂ ಕೂಡ ಇದೆ ವಾಟರ್ ಲೆಟೂಸೆ.
ಓಹೋ ಹೋ ಹೋ. ಲೆಟೂಸ. ಹಾಂ ಹಾಂ ಹಾಂ.
ಆಮೇಲೆ ಕೆಲವೊಂದು ನಮಗೆ ಬೇಕಾದ ಒಂದು ಸಣ್ಣ ಪುಟ್ಟ ತರಕಾರಿಗಳು ಕೂಡ ನಾವು ಮಾಡ್ಕೊಂಡಿದ್ದೀವಿ. ಅಲ್ಲಿ ನೋಡಿ ನಮ್ದು ಪುದೀನ ಇದೆ, ಆ ಕಡೆ ಕೂಡ ಬೇರೆ ಬೇರೆ ರೀತಿ ಇದೆ.
ಪುದೀನ ಇದೆ. ಹ್ಮ್ ಹ್ಮ್ ಹ್ಮ್.
ಇದು ನಾವು ಒಂದು ಸಣ್ಣ ಪ್ರಯತ್ನ ಮಾಡಿವಿ, ಕೆಲವೊಂದು ಹಣ್ಣಿನ ಗಿಡಗಳು ಕೂಡ ನಾವು ಬೆಳೆಯುವಂತ ಪ್ರಯತ್ನವನ್ನ ಮಾಡಿದ್ದೀವಿ ಸರ್. ಈಗ ಆಲ್ರೆಡಿ ಕೆಲವೊಂದು ಫ್ರೂಟಿಂಗ್ ಆಗ್ತಾ ಇದಾವೆ, ಅದು ಕೂಡ ತಾವು ನೋಡ್ಬೋದು ಆ ಕಡೆ ಇದೆ.
ಓಹೋ ಹೋ ಹೋ. ಇದ್ಯಾವ ಗಿಡ ಸರ್ ಇದು?
ಇದು ಲಿಂಬು ಇದೆ ಸರ್, ಅದು ಲೆಮನ್.
ನಿಂಬೆ ಗಿಡ.
ಹಾ ಸರ್.
ಇಲ್ಲೇನಿದಾವ ಸರ್?
ಯಾವ ಕಡೆ ಸರ್? ಇವೆಲ್ಲ ಇವು ನಮ್ದು ಇಲ್ಲಿ ಪ್ಲಸ್ ನಮ್ದು ವಾಟರ್ ಇದು ಪ್ಲಾಂಟ್ ಇದಾವೆ ಸರ್. ಅಷ್ಟು ಫ್ಲವರಿಂಗ್ ಪ್ಲಾಂಟ್ ಇದಾವ್ರಿ ಇವೆಲ್ಲ, ಫ್ಲವರಿಂಗ್ ಪ್ಲಾಂಟ್.
ಹ್ಮ್ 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 ಹ್ಮ್.
ಅದು ಲೆಟೂಸೆ ಸರ್, ಲೆಟೂಸೆ.
ಇದು ಲೆಟೂಸ್ ಏನ್ ಸರ್?
ಹಾಂ ರೀ.
ಹ್ಮ್ ಹ್ಮ್ ಹ್ಮ್.
ಇವು ಎಲ್ಲ ಬಂದ್ಬಿಟ್ಟು ಶೋನೇ ಸರ್, ಅದ್ರದ್ದೇನು ಇದು ಇರಲ್ರಿ.
ಇದೆಲ್ಲ ಶೋಗೋಸ್ಕರ. ಹ್ಮ್ ಹ್ಮ್. ತುಂಬಾ ಚೆನ್ನಾಗಿ ಬಂದಿದೆ ಸರ್.
ಹಾಂ ರೀ. ಇಲ್ಲೊಂದಿದೆ ಸರ್, ಇದು ಫ್ಲವರಿಂಗ್ ಪ್ಲಾಂಟ್ ಇದೆ ಇದರಲ್ಲಿ ಕೂಡ.
ಹಾಂ ಸರ್.
ಗಪ್ಪೀಸ್ ಅಂತ ಬರ್ತಾರೆ ಇದರಲ್ಲಿ, ಅದು ಇದೆ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್. ಇದು ಫ್ಲವರಿಂಗ್ ಪ್ಲಾಂಟ್.
ಹಾಂ, ಅದೂ flowering sir, yellow colour flower ಆಗ್ತದೆ ಸರ್.
ಹ್ಮ್ ಹ್ಮ್.
ಈಗ ಸೀಸನ್ ಇಲ್ಲ ಸರ್ ಅದು.
ಹ್ಮ್ ಹ್ಮ್.
ವೆರೈಟಿ ರೇನ್ ಲಿಲ್ಲಿ ಸರ್. ಇದರಲ್ಲಿ ಸುಮಾರು ನಾಲ್ಕರಿಂದ ಐದು ಕಲರ್ ಇದೆ sir. Pink, white, yellow plus lemon yellow ಅಂತ ಬರುತ್ತೆ.
Rain lily.
Rain lily sir. ಇದು ಮಳೆಗಾಲದಲ್ಲಿ ಏನಾಗುತ್ತೆ ಸರ್, ಫುಲ್ ಬ್ಲೂಮ್ ಆಗುತ್ತೆ ಸರ್ ಫ್ಲವರ್ಸ್.
ಹ್ಮ್ ಹ್ಮ್. ಓಹೋ ಹೋ ಹೋ.
ಇದು ನನ್ನ ಕಡೆ ಫೋಟೋ ಕೂಡ ಇದೆ ತಮಗೆ.
ಹಾಂ ಸರ್.
ಇದು ಬ್ರಹ್ಮಕಮಲ ಸರ್, ಇದು ಬ್ರಹ್ಮಕಮಲ.
ಬ್ರಹ್ಮಕಮಲ. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇವು ಕೆಲವೊಂದು ಗಿಡಗಳು ನಾನು ಏನ್ ಮಾಡಿದೀನಿ ಸರ್, ಇವು ಅಡಿ ಈ ರೀತಿಯೆಲ್ಲ ಅಡೇನಿಯಂ ಇದಾವ್ರಿ ಇವು.
ಅಡೇನಿಯಂ.
ಹಾ, ಇವು ಬೋನ್ಸೈ ಪ್ಲಾಂಟ್ ಮಾಡಕ್ ಪ್ರಯತ್ನ ಮಾಡಿದೀನಿ.
ಹ್ಮ್ ಹ್ಮ್.
ಇದು ಒಂದು ಬೋನ್ಸೈ ಸಕ್ಸಸ್ ಆಗಿದೆ ಇದು.
ಓಹೋ.
ಇದು ಜಡೆ ಪ್ಲಾಂಟ್ ಅಂತಿದೆ. ಇವೆಲ್ಲ ಏನಿದಾವೆ ಅಡೇನಿಯಂ ಪ್ಲಾಂಟ್ಸ್.
ಹ್ಮ್ ಹ್ಮ್ ಹ್ಮ್.
ಇನ್ನೊಂದು ನಮ್ಮ garden ವಿಶೇಷತೆ ಏನಂದ್ರೆ ಸರ್, ಮುನ್ನೂರ ಅರವತ್ತೈದು ದಿವಸ ನೀವು ನಮ್ಮ flower ನೋಡ್ಬೋದು. ಯಾವ್ದು ಒಂದ್ ಒನ್ ಅವರ್ ಅದ್ರ flower ಒಂದು flower ಇರುತ್ತೆ, ಮುನ್ನೂರ ಅರವತ್ತೈದು ದಿವಸ ಪೂರ ಕಂಪ್ಲೀಟ್ ಆಗಿರುತ್ತೆ.
ಓಹೋ. ಯಾವ ಒಂದ್ ಬಿಟ್ರೆ ಒಂದೇ ಇರ್ತದೆ. ಹ್ಮ್ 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 ಹ್ಮ್.
ಇದರಲ್ಲಿ ಚಂಪಾ ವೆರೈಟಿ ಇದೆ ಸರ್. ಇದರಲ್ಲಿ ಮೂರ್ ನಾಲ್ಕು ಕಲರ್ ಇದಾವೆ ಚಂಪಾಲಿ.
ಹ್ಮ್ ಹ್ಮ್.
ಇದು ನಮ್ಮ ಮೆಡಿಸಿನಲ್ ಪ್ಲಾಂಟ್, ದೊಡ್ಡ ಪತ್ರೆ ಅಂತಲ್ರಿ. ನಾವು ಕೆಮ್ಮು ನೆಗಡಿ ಆ ರೀತಿ ಆದಾಗ ಅದನ್ನ ಉಪಯೋಗ ಮಾಡ್ಬೋದು.
ದೊಡ್ಡ ಪತ್ರೆ. ಹೌದು.
ಇದು ದವನ ಅಂತ ಇದೆ ನೋಡಿ ಸರ್, ದವನ.
ಹಾ, ದವನ.
ಹಾ ರೀ. ಆಮೇಲೆ ಇದು ಆಮ್ಲ, ಆಮ್ಲ ಪ್ಲಾಂಟ್.
ಹಾಂ.
ಈ ಕಡೆ ಏನಿದಾವೆ ಸರ್?
ಇವೆಲ್ಲ ಏನವ ಸರ್, ಇವು ಫ್ಲವರಿಂಗ್ ಪ್ಲಾಂಟ್ ಇದಾವ್ರಿ, ಸೀಸನ್ ಇಲ್ಲ ಸದ್ಯಕ್ಕೆ.
ಹ್ಮ್ ಲೆಮನ್.
ಇದು ಲೆಮನ್ ಗ್ರಾಸ್ ಇದೆ. ಇದು ಒಂದು ವರ್ಟಿಕಲ್ garden ನಾವು ಪ್ರಯತ್ನ ಮಾಡಿವಿ ಸರ್, ಒಂದು ಮಾಡೆಲ್ ಇರ್ಲಿ ಅಂತ.
ಹಾಂ ರೀ.
ಇದ್ರಲ್ಲಿ ಬೇರೆ ಬೇರೆ ರೀತಿಯ ಸಸ್ಯ ಇವೆಲ್ಲ ಮನಿ ಪ್ಲಾಂಟ್ ಇದ್ದಾವೆ. ಇದು ಏರ್ ಪ್ಲಾಂಟ್ ಅಂತಾರೆ, ಇದು ಸೇಮ್ ವೆರೈಟಿ ಏರ್ ಪ್ಲಾಂಟ್.
ಹ್ಮ್ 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 ಹ್ಮ್
ಈ ಮನಿ ಪ್ಲಾಂಟ್ ಅಲ್ಲಿ ಕೂಡ ಒಂದು ನಾಲ್ಕರಿಂದ ಐದು ವೆರೈಟಿ ಇದ್ದಾವೆ ಸರ್ ನಮ್ಮ ಕಡೆ. ಇವೆಲ್ಲ ಸೈಗೋನಿಯಂ ವೆರೈಟಿ ಇದ್ದಾವೆ, ಸೈಗೋನಿಯಂ ಇದು ಕೂಡ ಅದೇ ಜಾತಿಗೆ ಸೇರಿದ್ದು.
ಇಲ್ಲೆಲ್ಲ ವರ್ಟಿಕಲ್ garden ಮಾಡಿರಿ.
ಹಾ, ಇದು ಇದಿಷ್ಟು ಪೂರ್ತಿ ಕಂಪ್ಲೀಟ್ ವರ್ಟಿಕಲ್ garden ಸರ್.
ಹ್ಮ್ ಹ್ಮ್
ಸುಮಾರು ಬೇರೆ ಬೇರೆ ರೀತಿಯಾದಂತ ಇದೆ ಸರ್. ಇದನ್ನು ಕೂಡ ಸೈಗೋನಿಯಂ ಜಾತಿನೇ. ಇದು ನೋಡಿ ಲೀಫ್ ಇದು ಬೇರೆ ಇದೆ, ಈ ಇಲ್ಲಿ ಒಂದು ಬರೋದು ನೋಡಿ, ಈ ರೀತಿ ಒಂದು ಬೇರೆ ಇದೆ.
ಹಾಂ ಹ್ಮ್ ಹ್ಮ್ ಡಿಫ್ರೆಂಟ್ ಡಿಫ್ರೆಂಟ್ ಲೀವ್ಸ್ ಇದಾವೆ.
ಹಾ, ಬೇರೆ ಬೇರೆ ರೀತಿ ಕಟಿಂಗ್ಸ್ ಇದೆ. ಇಲ್ಲಿ ಒಂದು ಇದೆ ನೋಡಿ, ಇದು ಒಂದ್ ತರ ಬೇರೆ ಇದೆ, ಇದು ಬೇರೆ ಇದೆ.
ಓಹೋ ಹೋ ಹೋ
ಇದು ಮಾನ್ಸ್ಟರ್ ವೆರೈಟಿ ಬರುತ್ತೆ ಸರ್. ಇದು ಕಟಿಂಗ್ ಏನಿದಲ್ಲ ಎಲ್ಲಿ ನೋಡ್ರಿ ನ್ಯಾಚುರಲ್ ಯಾವ ರೀತಿ ಬೆಳೆದಿದೆ.
ಹ್ಮ್
ಇದರಲ್ಲಿ ಇನ್ನೊಂದು ಚಿಕ್ಕದು ಬರುತ್ತೆ ಸರ್, ಮಾನ್ಸ್ಟರ್ ಪ್ಲಾಂಟ್ ಇದು. ಇದು ಕೂಡ ಈ ರೀತಿಯೇ ಬರ್ತದೆ.
ಓಹೋ ಹೋ ಹೋ ಹೋ
ಎಲೆಗಳನ್ನೆಲ್ಲ ನ್ಯಾಚುರಲ್ ಆಗಿ ಕಟ್ಟಾಗಿ ಬರುತ್ತೆ ಸರ್.
ಹ್ಮ್ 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 ಈಗ ಏನು ಡಿಸೈನ್ ಮಾಡಿರೋ ತರ ಕಾಣಿಸ್ತದೆ.
ಹಾ ಇದು ಹಾ ಆ ರೀತಿ ಕಾಣಿಸುತ್ತೆ ಅದು. ಅದು ಸೇಮ್ ಇದೆ, ಅದು ಎರಡು ಕೂಡ ಅದೇ ರೀತಿಯಾಗಿದೆ.
ಹೌದು ಸರ್.
ಆಮೇಲೆ ಇವೆಲ್ಲ ಕ್ಯಾಕ್ಟಸ್ ವೆರೈಟೀಸ್. ಇದರಲ್ಲಿ ಸುಮಾರು ನಾಲ್ಕರಿಂದ ಐದು ವೆರೈಟಿ ಇದಾವೆ ಕ್ಯಾಕ್ಟಸ್ ಇವೆಲ್ಲ, ಕ್ಯಾಕ್ಟಸ್ ವೆರೈಟಿಗಳು.
ಕ್ಯಾಕ್ಟಸ್ ವೆರೈಟಿ. ಹಾಂ
ಆನಂತರ ಇವು ಏನು ಸರ್, ನಮ್ಮಲ್ಲಿ ಏನು ವೇಸ್ಟ್ ಕಲೆಕ್ಟ್ ಆಗ್ತಲ್ಲ ಸರ್, ಇದನ್ನ ನಾವು ಇಲ್ಲೇ ಶೇಖರಣೆ ಮಾಡಿ ಗೊಬ್ಬರ ಮಾಡಿ ಅದನ್ನೇ ತಿರ್ಗಾ ನಾವು ಯೂಸ್ ಮಾಡ್ತೀವಿ ಸರ್.
ಓಹೋ ಹೋ ಹೋ ಹ್ಮ್ ಹ್ಮ್
ಇದೆಲ್ಲ ಕೆಲಾಡಿಯಂ ವೆರೈಟಿ ಸರ್. ಇಲ್ಲಿ ಒಂದಿದೆ, ಆ ಕಡೆ ಒಂದು ವೆರೈಟಿ ಇದೆ, ಕೆಲಾಡಿಯಮ್ಸ್ ಅಂತಾರೆ ಇವಕ್ಕೆ. ಇದ್ರಲ್ಲಿ ಸುಮಾರು ಮೂರ ನಾಲ್ಕು ವೆರೈಟಿ ಇದಾವೆ ಸರ್ ಕೆಲಾಡಿಯಂ ಅಲ್ಲಿ.
ಹ್ಮ್ ಹ್ಮ್
ಆಮೇಲೆ ಇವು ನಾವು ಸಸಿಗಳನ್ನ ಕೆಲವೊಂದು ಬಾರಿ ಗ್ರೋ ಮಾಡ್ತೀವಿ ಸರ್ ಸೀಡ್ಸ್ ಇಂದ.
ಹ್ಮ್
ನಮ್ಮಲ್ಲಿ ಬೆಳೆದಿರ್ತಕ್ಕಂಥ ಗ್ರೋ ಮಾಡ್ಕೋತೀವಿ.
ಓಹೋ
ಈಗ ಹಾಕಿನ ಸರ್ ಹೊಂಗೆ ಮರ. ಲಾಸ್ಟ್ ಇಯರ್ ಒಂದು ಎರಡ್ನೂರು ಗಿಡ ನಾನು ಹೊಂಗೆ ಮರ ಡೊನೇಟ್ ಮಾಡಿದೆ ಸರ್.
ಹೊಂಗೆ ಮರ.
ಹೊಂಗೆ ಮರ ಯಾರಾದರೂ ಗಾ ಬೆಳೆಯೋರು ಇದ್ರೆ ಅವ್ರಿಗೆ ಕೊಡ್ತೀವಿ ರೀ.
ಹ್ಮ್ ಹ್ಮ್ ಬೇರೆ. ಹ್ಮ್ ಹ್ಮ್ ಸರ್ ಈ ಕಡೆ ಯಾವ ವೆರೈಟಿ ಇದಾವೆ ಸರ್?
ಇವು ಇಲ್ಲಿ ಈ ಚಂಪಾ ವೆರೈಟಿ ಇದೆ ಸರ್. ಬ್ಯಾಕ್ ಸೈಡ್ ಎಲ್ಲ ಚಂಪಾ ಇದೆ ರೀ.
ಹ್ಮ್ ಹ್ಮ್
ಇವೆಲ್ಲ ಆರ್ನಮೆಂಟಲ್ ಪ್ಲಾಂಟ್ಸ್ ಇದಾವೆ ಸರ್. ಇವು ಇದು ಹಾ Ornament plant, flowering plant ಕೂಡ ಇದೆ.
ಇವೆಲ್ಲ ornamental. ಹ್ಮ್ ಹ್ಮ್
ಈ ಭಾಗ ಪೂರಾ ಅದೇ ಚಂಪಾ ಇದೆ ನೋಡ್ರಿ. ಅಲ್ಲಿ ಯೆಲ್ಲೋ ಕಲರ್ ಇದೆ, ಅದು ಪಿಂಕ್ ಕಲರ್ ಇದೆ, ಅಲ್ಲಿ ಒಂದು ವೈಟ್ ಇದೆ.
ಓಹೋ ಹೋ ಹೋ
ಆಮೇಲೆ ಇದು ಮೋಗ್ರಾ ಇದೆ ಆ ಕಡೆ.
ತುಂಬಾ ಚೆನ್ನಾಗಿ ಬಂದಿದೆ ಸರ್.
ಹೌದು ಸರ್,
ಇವೆಲ್ಲ ಚಂಪಾ ವೆರೈಟಿ ಏನು sir?
Champa variety sir. One two three four ನಾಲ್ಕು ತಳಿ ಇದಾವೆ ಸರ್. ಅದರಲ್ಲಿ ನಾಲ್ಕು ಕಲರ್ ಬೇರೆ ಬೇರೆ ರೀತಿಯಲ್ಲಿ ಬರುತ್ತೆ ಸರ್. ಒಂದು ಶೇಡ್ ಬರುತ್ತೆ.
ಹ್ಮ್ ಹ್ಮ್ ಇದು ಮಲ್ಲಿಗೆ ಸರ್.
ಮಲ್ಲಿಗೆ ಸರ್, ಸೂಜಿ ಮಲ್ಲಿಗೆ.
ಯಾವ ಮಲ್ಲಿಗೆ ಅಂತಾರೆ ಸರ್?
ಅದು ಸೂಜಿ ಮಲ್ಲಿಗೆ ಸರ್, ಅದು ನಾರ್ಮಲ್ ದುಂಡು ಮಲ್ಲಿಗೆ ಅಂತ ಸರ್.
ದುಂಡು ಮಲ್ಲಿಗೆ.
ದುಂಡು ಮಲ್ಲಿಗೆ, ಅದು ಸೂಜಿ ಮಲ್ಲಿಗೆ ಇದೆ ಸರ್ ಆ ಕಡೆ.
ಓಹೋ ಹೋ ಎರಡು ವೆರೈಟಿ ಹಾಕಿರಿ ಸರ್.
ಎರಡು ವೆರೈಟಿ ಇದೆ ಸರ್ ಅದ್ರಲ್ಲಿ.
ಹ್ಮ್ ಹ್ಮ್
ಆಮೇಲೆ ಇವು ಈ ಭಾಗ ಎಲ್ಲ fruit ಇದಾವೆ ಸರ್. ಇದು ನೋಡಿ, ಹಾ ಇದು ಬಟರ್ fruit ಇದೆ ಸರ್.
fruit plants ಹಾಕಿರಿ ಸರ್.
ಬಟರ್ fruit ಅಂತ ಇದು ಫಸ್ಟ್ ಇದು ಬಟರ್ fruit.
ಹ್ಞೂ ಹ್ಞೂ ಹ್ಞೂ
ಇದು ನಮ್ಮ ಸೀಬೆ ಹಣ್ಣು ಅಂತಾರಲ್ರಿ, ಗೋವಾ.
ಹ್ಮ್ ಹ್ಮ್
ಆನಂತರ ಇದು ಅಂಜೂರ. ಈಗ ಆಲ್ರೆಡಿ ಫ್ರೂಟಿಂಗ್ ಕಂಪ್ಲೀಟ್ ಆಯ್ತು ಸರ್. ಸುಮಾರು ಹಾ ಸುಮಾರು ಆಗಿತ್ತು ಸರ್ ಇದು.
ಓಹೋ ಅಂಜೂರ ಫ್ರೂಟಿಂಗ್ ಆಗ್ತಾ ಇದೆ ಸರ್.
ಈಗ ಕಟ್ ಮಾಡಿದೀವಿ ಅದನ್ನ, ಲಾಸ್ಟ್ ಮೂರು ಮಾತ್ರ ಉಳಿದಿದೆ.
ಹ್ಮ್ ಹ್ಮ್ ಹ್ಮ್
ಇದು ಪಪ್ಪಾಯ ಇದೆ, ಮೋಸಂಬಿ ಇದೆ ಅದು.
ಇದನ್ನೆಲ್ಲ ಯಾವ ತರ ಗ್ರೋ ಮಾಡಿರಿ ಸರ್?
ಇದನ್ನೇನಿಲ್ಲ ಸರ್, ಇದರಲ್ಲಿ ಫಸ್ಟ್ ನಾವು ವರ್ಮಿ ಕಾಂಪೋಸ್ಟು ಪ್ಲಸ್ ಮಣ್ಣು, ಆಮೇಲೆ ಸ್ವಲ್ಪ ಥರ್ಮಾಕೋಲ್ ಬಾಕ್ಸ್ ಅಲ್ಲಿ ಸರ್.
ಥರ್ಮೋಕೋಲ್ ಡಬ್ಬದಲ್ಲೇ ಮಾಡಿರಿ?
ಇವು ನಮ್ಮ ಒಬ್ಬರು ಗೆಳೆಯರು ಡೊನೇಟ್ ಮಾಡಿದ್ರು, ಹಾಗಾಗಿ ಅದನ್ನ ಪ್ರಾಪರ್ ಯುಟಿಲೈಸ್ ಮಾಡ್ಕೊಂಡಿದ್ದೀನಿ.
ಹ್ಮ್ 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 ಇದು ಮೋಸಂಬಿ ಏನ್ ಸರ್?
ಇದು ಮೋಸಂಬಿ ಇದೆ ಸರ್.
ಹ್ಮ್ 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 ಹ್ಮ್
ಆಮೇಲೆ ಇದು ಒಂದು flower ಪ್ಲಾಂಟ್ ಇದೆ ಸರ್ ಮಧ್ಯದಲ್ಲಿ. ಸನ್ಫ್ಲವರ್ ಬೆಳಿಬೋದು ಸರ್, ಅವಶ್ಯವಾಗಿ ಆರಾಮಾಗಿ ಬೆಳಿಬೋದು ಸರ್.
ಅಂದ್ರೆ ಟೆರೆಸ್ ಮೇಲೂ ಕೂಡ ಹಣ್ಣುಗಳನ್ನು ಬೆಳಿಬೋದ್ರಿ.
ನಮ್ಮ ಕುಟುಂಬಕ್ಕೆ ಏನ್ ಬೇಕಾದ್ರೆ ಸಫಿಶಿಯೆಂಟ್ ಆಗಿ ಆಗ್ಬೋದು ಸರ್.
ಹ್ಮ್ ಹ್ಮ್ ಹ್ಮ್
ಇದು ಒಂದು flower ಇದೆ ಸರ್, ಇದರಲ್ಲಿ ನಾಲ್ಕು ವೆರೈಟಿ ಇದಾವೆ.
ಹೌದು ಹೌದು ಸರ್. ಹಾ ಸರ್.
ಇದು ಅಪರಾಜಿತ ಅಂತ ಸರ್ ಇದಕ್ಕೆ. ಇದು ಡಬಲ್ ಪೆಟಲ್ ಅಪರಾಜಿತ, ಬ್ಲೂ ಬರುತ್ತೆ, ವೈಟ್ ಬರುತ್ತೆ, ಪರ್ಪಲ್ ಬರುತ್ತೆ ಇದರಲ್ಲಿ.
ಓಹೋ ಹೋ ಹೋ ಹೋ.
ತುಂಬಾ ಮೆಡಿಸಿನಲ್ ಪ್ಲಾಂಟ್ ಕೂಡ ಸರ್ ಇದು.
ಹ್ಮ್ ಹ್ಮ್ ಹ್ಮ್.
ಅದು ಬ್ರೈನಿಗೆ ಒಳ್ಳೆ ಶಕ್ತಿ ಕೊಡ್ತಕ್ಕಂಥ ಕೆಲಸ ಮಾಡ್ತದೆ ಸರ್ ಇದು.
ಶಂಖಪುಷ್ಟಿ ಅಂತಾರಲ್ಲ ಸರ್.
ಶಂಖಪುಷ್ಪ ಅದೇ ಸರ್ ಇದು. ಇದು ಡಬಲ್ ಪೆಟಲ್ ಬರುತ್ತೆ ಸರ್ ಫ್ಲವರ್ಸ್.
ಹ್ಮ್ ಹ್ಮ್ ಹ್ಮ್. ಎರಡು ದಳ ಬರ್ತದೇನು ಸರ್?
ಹಾ, ಇಲ್ಲ, ಮೋರ್ ದನ್ ಟೂ ಪೆಟಲ್ಸ್ ಬರ್ತವೆ ಸರ್.
ಹ್ಮ್ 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 ಹ್ಮ್. ಡ್ರ್ಯಾಗನ್ ಹಾಕಿರಿ.
ಇದು ಡ್ರ್ಯಾಗನ್ ಇದೆ ಸರ್, ಇದು ಬೆಳೆದಿದೆ ಸರ್. ಲಾಸ್ಟ್ ಇಯರ್ ನಮ್ಗೆ ಚೆನ್ನಾಗಿ ಬಂದಿತ್ತು ಡ್ರ್ಯಾಗನ್.
ಯಾವ ವೆರೈಟಿ ಅದ ಸರ್?
ಇದು ಪಿಂಕ್ ಮತ್ತೆ ವೈಟ್ ಯೆಲ್ಲೋ ಮೂರು ಇದಾವೆ ಸರ್ ನಮ್ಮ ಕಡೆ, ಮೂರು ವೆರೈಟಿ ಇದಾವೆ ಸರ್.
ಮೂರು ಇದಾವೆ ಸರ್. ಓಹೋ ಹೋ ಹೋ.
ಪಿಂಕ್ ಆಲ್ರೆಡಿ flower ಆಗಿತ್ತು ರೀ, ಯೆಲ್ಲೋ ಮತ್ತೆ ಏನು ವೈಟ್ ಬರಬೇಕಾಗಿದೆ.
ಹ್ಮ್ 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 ಹ್ಮ್.
ಆಮೇಲೆ ಇದು ಒಂದು ಕ್ಯಾನ್ಸರ್ ಟ್ರೀಟ್ಮೆಂಟ್ಗೆ ಬರುತ್ತೆ ಸರ್ ಈ ಈ ಈ ಗಿಡ ಕ್ಯಾನ್ಸರ್ ಸಲುವಾಗಿ ಇದಕ್ಕೆ ಶಿರೋಮಿಕಾ ಏನಂತಾರೆ ಇದ್ರದ್ದು ಹೆಸರು.
ಏನಂತಾರೆ ಸರ್ ಇದಕ್ಕೆ? ಹ್ಮ್ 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 ಹ್ಮ್. ಮೆಡಿಸಿನಲ್ ಪ್ಲಾಂಟ್ನು ಭಾಳ ಇದಾವೆ ಸರ್.
ಇದಾವೆ ಸರ್, ಇದಾವ್ರಿ ಸುಮಾರು ಮೆಡಿಸಿನ್ ಪ್ಲಾಂಟ್ಸ್ ಇದಾವ್ರಿ. ಆಮೇಲೆ ಇದು ಗೆಣಸು ಸರ್, ಲಾಸ್ಟ್ ಸೀಸನ್ಗೆ ತೆಗೆದು ನಾವು ಈ ಮೊನ್ನೆ ಶಿವರಾತ್ರಿ ಇತ್ತಲ್ರಿ, ಅದಕ್ಕಾಗಿ ಅದನ್ನ ತೆಗೆದು.
ಹ್ಮ್ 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 ಹ್ಮ್.
ಆಮೇಲೆ ಇದು ನಮ್ದು ಬಿಳಿ ಇದು ಬರ್ತಲ್ಲಿ ಗುಲಗಂಜಿ, ಬಿಳಿ ಗುಲಗಂಜಿ, ಬಿಳಿ ಗುಲಗಂಜಿ.
ಗುಲ್ಗುಂಜಿ, ಬಿಳಿ ಗುಲ್ಗುಂಜಿ ಅದನ್ನ ಹಾಕಿರಿ ಸರ್.
ಹ್ಞೂ ಸರ್.
ಹ್ಮ್ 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 ಹ್ಮ್.
ಅನಂತರ ಈ ಭಾಗಕ್ಕೆ ನೋಡ್ರಿ ಇವು ಇದು ಗೆಣಸಿತ್ತು ಸರ್, ರೀಸೆಂಟ್ ಆಗಿ ತೆಗೆದಿವಿ ಸರ್, ನಮ್ದು ಶಿವರಾತ್ರಿ ಪ್ರಯುಕ್ತ ತೆಗೆದಿವಿ.
ಇಲ್ಲೆಲ್ಲ ಗೆಣಸಿತ್ತೇನ್ ಸರ್ ಇಲ್ಲಿ? ಹ್ಮ್ ಹ್ಮ್.
ಇದು ನೋಡಿ ಸರ್, ಇದರಲ್ಲಿ ವೈಟು ಮತ್ತೆ ಪರ್ಪಲ್ ಫ್ಲವರ್ಸ್ ಇದೆ. ಇದು ಸೇಮ್ ಅಪರಾಜಿತ ಏನದಲ್ರಿ, ಹಾ, ಶಂಖ ಪುಷ್ಪಲ್ಲಿ ಇದು ಕಲರ್ ಬರುತ್ತೆ ನೋಡಿ, ಪರ್ಪಲ್ ಕಲರ್ ಮತ್ತೆ ಇದು ವೈಟ್.
ಶಂಖಪುಷ್ಟಿ ಪರ್ಪಲ್ ಕಲರು, ಬಿಳಿ ಕಲರ್.
ಇದು ಸಿಂಗಲ್ ಪೆಟಲ್ ಬರುತ್ತೆ ಇದು. ಇದು ಸಿಂಗಲ್ ನೋಡಿ ಸರ್ ಇದು.
ಓ ಹೋ ಹೋ ಹೋ. ಹಾ ಹಾ, ತುಂಬಾ ಚೆನ್ನಾಗಿದೆ ಸರ್.
ಹಾ, ಇದು ಚೆನ್ನಾಗಿದೆ. ಅದು ಡಬಲ್ ಪೆಟಲ್, ಸಿಂಗಲ್ ಪೆಟಲ್.
ಹ್ಮ್ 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 ಹ್ಮ್.
ಆಮೇಲೆ ಇದು ತರಕಾರಿ ಸ್ವಲ್ಪ ಪಾಲಕ್ ಹಾಕೊಂಡಿದ್ದೀವಿ ಮನೆಗೆ ಮನೆ.
ಮನೆಗೋಸ್ಕರ.
ಹಾ ರೀ.
ಇದು ಯಾವ ಸರ್ ಇದು ಬಳ್ಳಿ?
ಯಾವ ಸರ್ ಇದು ಶಂಖ ಪುಷ್ಪದ ಇದೆ ಸರ್, ಶಂಖ ಪುಷ್ಪ.
ಇದು ಶಂಖ.
ಇದು ಬೇರೆ ವೆರೈಟಿ ಇದೆ ಸರ್, ಇದು flower ಬೇರೆ ಇದೆ, ಬ್ಲೂ ಕಲರ್ ಇದೆ.
ಹ್ಮ್ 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 ಹ್ಮ್.
ಇದು ಸಿಂಗಲ್ ಪೆಟಲ್ ಬ್ಲೂ.
ಇವೆಲ್ಲ flower ಪ್ಲಾಂಟ್ ಏನ್ ಸರ್?
ಇವೆಲ್ಲ ಪೂರ ಕಂಪ್ಲೀಟ್. ಇದು ಏನಿಲ್ಲ ಸರ್, ಈ ಭಾಗಕ್ಕೆಲ್ಲ ಸಂಪೂರ್ಣವಾಗಿ ನಮ್ದು ಕ್ರೈಸಾಂತಿಮನ್ ಅಂತಲ್ಲ ಸೇವಂತಿ ರೀ, ಅದಿದೆ ಸರ್ ಅದು ಕಂಪ್ಲೀಟ್.
ಹ್ಮ್ ಹ್ಮ್.
ಆಮೇಲೆ ಅಲ್ಲೊಂದು ಏನು ಸರ್ ಕಾರ್ನಲ್ ಪ್ಲಾಂಟ್, ಇದು ಮಂಗರವಳ್ಳಿ ಅಂತಾರೆ.
ಹಾ ಸರ್.
ಈ ಜಾಯಿಂಟ್ ಪೇನ್ಗೆ ತುಂಬಾ ಉಪಯೋಗ ಆಗ್ತದೆ ಸರ್ ಇದು. ಏನ್ ಕಟಿಂಗ್ಸ್ ಅವಲ್ರಿ, ಅದನ್ನ ಕಟ್ ಮಾಡ್ಕೊಂಡು ಫ್ರೈ ಮಾಡಿ ತಿನ್ಬೋದು ಅಥವಾ ಹಾಗೆ ತಿನ್ಬೋದು, ಚಟ್ನಿ ಮಾಡ್ಕೊಂಡು ತಿನ್ ಕೂಡ ತಿನ್ಬೋದು.
ಓಹೋ ಹೋ ಹೋ. ಚಟ್ನಿ ಮಾಡ್ಕೊಂಡು ತಿನ್ಬೋದು. ಮುಂಗರವಳ್ಳಿ ಅಂದ್ರೆ ಎಲುಬು ಮುರಿದೋದಕ್ಕೆಲ್ಲ ಇದ್ರ ರಸ ಕಟ್ತಾರ.
ಮಂಗರವಳ್ಳಿ ಸರ್. ಮೆಡಿಸಿನ್ ಎಸ್ ಅವಶ್ಯವಾಗಿ. ಹಾ ಸರ್, ಜಾಯಿಂಟ್ ಮಾಡಿ ಹಚ್ಬೋದು ಸರ್, ಅದನ್ನ ಕುಟ್ಟಿ ಹಚ್ಚಿದ್ರೆ ಅದಕ್ಕೆ ಬೇಗ ವಾಸಿ ಆಗುತ್ತೆ ಅದು.
ಹಾ ಹಾ ಹಾ.
ಆಮೇಲೆ ಇದು ಇದೇನು ಸರ್, ಇವು ಅಡೇನಿಯಂ ಸೀಡ್ಸ್ ನಾವು ಗ್ರೋ ಮಾಡಿದ್ದು. ಆ ಕಡೆ ನೋಡಿದ್ರೆ ಸರ್ ಫೈವ್ ಇಯರ್ಸ್ ಪ್ಲಾಂಟ್ ಇದೆ ಇದು.
ಹಾ ಸರ್, ಹಾ ಸರ್.
ಅದು ಮರಿಗಳು ಸರ್, ನಾನು ಸೀಡ್ಸ್ ಇಂದ ಪ್ರಿಪೇರ್ ಮಾಡಿದ್ದು ಇವು.
ಓಹೋ ಹೋ ಹೋ ಹೋ.
ಇವು ನೋಡಿ ಸರ್, ಒನ್ ಇಯರ್ ಬೇಬಿ ಇದಾವೆ ಇವು.
ಬರ್ತಾ ಇದಾವ ಸರ್.
ಎಸ್ ಹಾಂ ರೀ,
ತುಂಬಾ ಚೆನ್ನಾಗಿ ಬಂದವ ಸರ್.
ಹಾಂ ಸರ್. ಆಮೇಲೆ ಇದು ಮಿಂಟ್ ಇದೆ ನೋಡಿ ಸರ್, ಇದು
ಓಹೋ.
ಬೇರೆ ರೀತಿಯ ಮಿಂಟ್ ಹಾಕೋರಿ ಸರ್, ಬೇಡ ಪೇಪರ್ ಮಿಂಟ್ ಇದೆ ಚೆನ್ನಾಗಿ.
ಮಿಂಟ್. ಓಹೋ, ಒಂಥರ ಪೇಪರ್ ಮಿಂಟ್ ಫ್ಲೇವರ್ ಐತೆ ಸರ್.
ಹಾ ಸೇಮ್ ಸೇಮ್ ಹಾ ರೀ. ಆಮೇಲೆ ಇದು touch me not plant, medicinal plant ಕೂಡ ಹೌದು, ಆರ್ನಮೆಂಟಲ್ ಪ್ಲಾಂಟ್ ಕೂಡ ಹೌದು.
hmm hmm hmm. ಮುಟ್ಟಿದ್ರೆ ಮುನಿ.
ಹಾ ಮುಟ್ಟಿದರೆ ಮುನಿ. ಹಾ
ಓಹೋ ಹೋ ಹೋ. ಮುಟ್ಟಿದ್ರೆ ಮುದುರ್ಕೊಳ್ತದೆ ಸರ್.
ಹಾ ಮುಟ್ಟಿದ್ರೆ ಮುನಿ ಸರ್.
Super sir.
ಆಮೇಲೆ ಇದು ಏಲಕ್ಕಿ ಗಿಡ, ಇದು ಏಲ ಏಲಕ್ಕಿ ಸರ್.
ಏಲಕ್ಕಿನ ಹಾಕಿರಿ ಸರ್.
ಹಾ ಆಮೇಲೆ ಕೆಲವೊಂದು ಬಸಳೆ ಅಲ್ಲ ಸರ್, ಅದು ಯಾವ್ದು ರೀ?
ಹ್ಮ್ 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 ಹ್ಮ್. ಇದು ಬಸಳೆ ಗಿಡ ಏನ್ ಸರ್ ಇದು? ಏನ್ ಗಿಡ ಸರ್ ಇದು?
ಇದು ಆರ್ನಮೆಂಟಲ್ ಪ್ಲಾಂಟ್ ಇದೆ ಸರ್. ಇದು ಒಂದು ಹಾ ಯಾವ್ದು ಇದು ಇಲ್ರಿ.
ಆರ್ನಮೆಂಟಲ್. ಹ್ಮ್ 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 ಹ್ಮ್.
ಅಲ್ಲಿ ಕೆಲವೊಂದು ಹ್ಯಾಂಗಿಂಗ್ ಪ್ಲಾಂಟ್ಸ್ ಕೂಡ ಇದಾವ್ರಿ.
ಹ್ಮ್ ಹ್ಮ್ ಹ್ಮ್. ಒಟ್ನಲ್ಲಿ ಇಷ್ಟೇ ಜಾಗದಲ್ಲಿ ಎಲ್ಲಾನು ಕವರ್ ಮಾಡಿರಿ ಸರ್.
ಹಾ ಕಡಿಮೆ ಜಾಗದಲ್ಲಿ ಸುಮಾರು ನಾನ್ನೂರಕ್ಕೂ ಹೆಚ್ಚು ಸಸಿಗಳನ್ನ ನಾವು ಇಲ್ಲಿ ಇಟ್ಕೊಂಡಿದೀವಿ ನೋಡಿ ಸರ್.
ಹ್ಮ್ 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 ಹ್ಮ್. ತುಂಬಾ ಚೆನ್ನಾಗೈತೆ ಸರ್ ನಿಮ್ garden.
ಒಂದ್ ನೆಮ್ಮದಿ ಸರ್. ನಾವು ಸಾಯಂಕಾಲ ಏನಲ್ಲಿ ಏನೋ ಟಿಫಿನ್ ಮಾಡ್ಕೊಂಡು ಮಕ್ಕಳ ಜೊತೆ ಬಂದು ಕೂತ್ಕೊಳ್ಳೋಕೆ one hour one and half hour. ಆಮೇಲೆ ಇದ್ರ ಬಗ್ಗೆ ಮಕ್ಕಳಿಗೆ ಆಸಕ್ತಿ ಕೂಡ ಬರುತ್ತೆ ರೀ.
ಹಾ ಸರ್.
ಆಮೇಲೆ ನಾವು ಪ್ರತಿ ವರ್ಷ ಸರ್ ಎಂಟ್ನೂರಿಂದ ಮುನ್ನೂರು ಪ್ಲಾಂಟ್ಸ್ ಪ್ಲಸ್ ಇವು ಸಸಿಗಳೇನಾವಲ್ಲಿ ಎಕ್ಸ್ಟ್ರಾ ಏನ್ ಆಗ್ತಾವ ಸರ್, ಗ್ರೋತ್ ಆಗ್ತಾವಲ್ಲಿ, ಅದನ್ನ ನಮ್ಮ ಫ್ರೆಂಡ್ಸ್ ಗ್ರೂಪ್ ಅಲ್ಲಿ ನಾವು ಕೊಡ್ತೀವ್ರಿ.
ಹ್ಮ್
ಅಥವಾ ಬೇರೆ ಯಾರಾದ್ರು ಅವ್ರು ಬೆಳೆಯಕ್ಕೆ ಇಷ್ಟ ಇದ್ರೆ ಬರ್ತಾರೆ ಸರ್ ಸುಮಾರು ಜನ.
ಹ್ಮ್ ಹ್ಮ್ ಹ್ಮ್.
ಪ್ರತಿ ತಿಂಗಳ ಒಬ್ ಒಬ್ಬೊಬ್ರ ಮನೇಲಿ ನಮ್ದು ಗ್ರೂಪ್ ಇದೆ ಸರ್, ಗಾರ್ಡನರ್ಸ್ ಗ್ರೂಪ್ ಗುಲ್ಬರ್ಗದಲ್ಲಿ. ಒಬ್ಬೊಬ್ರ ಮನೆಗೆ ಹೋಗ್ತೀವಿ ಸರ್ ಪ್ರತಿ ತಿಂಗಳ, ನಾವು ಅದನ್ನ ಶೇರ್ ಮಾಡ್ಕೋತೀವ್ರಿ.
ಹ್ಮ್
ನಮ್ಮಲ್ಲಿ ಯಾವ ಎಕ್ಸೆಸ್ ಪ್ಲಾಂಟ್ ಇದ್ದಾವ, ಅವ್ರ ಕಡೆ ಏನ್ ವೆರೈಟಿ ಇದ್ದಾವ, ನಮ್ ಕಡೆ ಏನಿದ್ದಾವೆ, ಆಮೇಲೆ ಯಾವ ರೀತಿ ಬೆಳಿಬೇಕು, ಏನಾದರೂ ಅದ್ರಲ್ಲಿ ಏನಾದ್ರು ನಾವು ಈಗ ಹುಳಗಳದು ಬಂದಾಗ ಯಾವ ರೀತಿ ಅದನ್ನ ನಿರ್ವಹಣೆ ಮಾಡ್ಬೇಕು, ಸಸಿಗಳನ್ನ ಯಾವ ರೀತಿ ಬೆಳವಣಿಗೆ ಮಾಡ್ಬೇಕು, ಆ ರೀತಿ ಸರ್.
ಹ್ಮ್.
ಕಟ್ಟಿಂಗ್ಸ್ಲೆ ಕೆಲವೊಂದು ಆಗ್ತಾವ್ರಿ, ಕೆಲವೊಂದು ಬಡ್ಡಿಂಗ್ಸ್ ಆಗ್ತಾವ. ಆ ರೀತಿ ಅವು ನಾವೇನಲ್ಲ ನಾವು ನಾಲೆಜ್ ಅನ್ನ ಶೇರ್ ಮಾಡ್ಕೋತೀವಿ ಸರ್ ನಮ್ಮಲ್ಲಿ ಗ್ರೂಪ್ ಅಲ್ಲಿ.
ಹ್ಮ್.
ಹಾ ಒಬ್ರನ್ನ ಒಬ್ಬ ಮಾಡ್ಕೊಂಡು ಈಗ ಒಬ್ಬರು ನಮ್ಮ ಮಿತ್ರರು ಸುಮಾರು ದಾಸವಾಳ ಬೆಳೆದಿದ್ದಾರೆ, ಒಬ್ಬ ನಲ್ವತ್ತು ವೆರೈಟಿ ಇದಾವೆ ಸರ್ ದಾಸವಾಳ ನಮ್ಮ ಒಬ್ಬರು ಮಿತ್ರರು.
ಒಬ್ರಿಂದ ಒಬ್ರಿಗೆ. ಹಾ ಸರ್.
ಈ ನಮ್ಮಲ್ಲಿ ಆದಂತ ಪ್ರತಿಯೊಂದು garden ಒಬ್ಬೊಬ್ರು ಒಂದೊಂದು ವಿಶೇಷತೆ ಇದೆ ಸರ್.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ ರೀತಿ ನಾವು ಮಾಡ್ಕೊಂಡು ಶೇರ್ ಮಾಡ್ಕೊಂಡು ನಾಲೆಜ್ ಅನ್ನ ಶೇರ್ ಮಾಡ್ಕೊಂಡು ಬೆಳೆಯುವಂತ ಪ್ರಯತ್ನ ಮಾಡ್ತಾ ಇದೀವಿ. ಆಮೇಲೆ ಯಾರಾದ್ರೂ ಬೆಳಿತಿದ್ರೆ ಹೊಸದಾಗಿ ಅವ್ರಿಗೆ ಕೂಡ ಸಪೋರ್ಟ್ ಮಾಡ್ತೀವಿ ಸರ್.
ಹ್ಮ್.
ನಾವು ನಮ್ ಕಡೆನೇ ಕೊಡ್ತೀವಿ, ನಾವು ಏನ್ ಪ್ಲಾಂಟ್ಸ್ ಬೇಕು ಅವ್ರಿಗೆ ನಾವು ಫ್ರೀ ಆಗಿ ಕೊಡ್ತೀವಿ, ಫ್ರೀ ಆಫ್ ಕಾಸ್ಟ್ ಒಟ್ಟು ನೀವು ಬೆಳೀರಿ ಅಂತೀವಿ.
ಹ್ಮ್ ಹ್ಮ್ ಹ್ಮ್. ತುಂಬಾ ಒಳ್ಳೇದು ಸರ್.
ಹಾ ಲಾಸ್ಟ್ ಒಂದ್ ಸಾರಿ ನಾನು ನಮ್ಮ ಆಸ್ಪತ್ರೆಯಲ್ಲಿ ಸರ್ ಎರಡ್ನೂರು ಗಿಡಗಳನ್ನ ಒಯ್ದು ನಾವು ಹಚ್ಚಿದೇವು ಸರ್ ಜಿಮ್ಸ್ ಅಲ್ಲಿ.
ಹ್ಮ್ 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 ಹ್ಮ್.
ಈ ಕೂಡ ತಾವು ನೋಡ್ಬೋದು, ಎರಡ್ನೂರು ಗಡಿ ಸಸಿಗಳನ್ನ ಒಯ್ದು ಅಲ್ಲಿ ಹಚ್ಚಿದೇವು ಸರ್ ಜಿಮ್ ಸರ್, ಜಿಲ್ಲಾ ಆಸ್ಪತ್ರೆಯಲ್ಲಿ.
ಎಲ್ಲಿ ಸರ್? ಜಿಲ್ಲಾ ಆಸ್ಪತ್ರೆಯಲ್ಲಿ. ಹ್ಮ್ ಹ್ಮ್.
ಹ್ಮ್ ಏನ್ ಮೆಡಿಕಲ್ ಕಾಲೇಜ್ ಇದಲ್ರಿ, ಸೈಡಿಗೆಲ್ಲ ಅದು ಟೆಂಪಲ್ ಇದೆ ಸರ್, ಟೆಂಪಲ್ ಪಕ್ಕಕ್ಕೆ ಹಾಕಿದೇವು ನಾವು.
ಹಾಂ ಸರ್.
ಹೊಂಗೆ ಮರ ಇರ್ಬೋದು, ಕೆಲವೊಂದು ಆರ್ನಮೆಂಟಲ್ ಪ್ಲಾಂಟ್ ಇರ್ಬೋದು, ಹಣ್ಣಿನ ಸಸಿಗಳು, ಪಪ್ಪಾಯ ಗಿಡಗಳನ್ನ ನಾವು ಅಲ್ಲಿ ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್.
ಬಾಸ್ಮತಿ ಗಿಡ ರೀ, ಇದ್ರ ಒಂದು ಎಲೆ ಏನದಲ್ರಿ ನಾವು ರೈಸ್ ಅಲ್ಲಿ ಹಾಕಿದ್ರೆ ಬಾಸ್ಮತಿ ಏನು ಸ್ಮೆಲ್ ಭಯಂಕರ ಸ್ಮೆಲ್ ಬರುತ್ತೆ ಸರ್ ಇದು.
ಹ್ಮ್ ಹ್ಮ್ ಹ್ಮ್. ಫ್ಲೇವರ್ ಬರ್ತದೆ ರೈಸ್. ಓಹೋ ಹೋ ಹೋ ಹೋ.
ಇವೆಲ್ಲ ಆರ್ನಮೆಂಟಲ್ ಪ್ಲಾಂಟ್ಸ್. ಇದು ರ್ಯಾಬಿಟ್ ಟ್ರೀ ಅಂತ ಸರ್. ಈಗ ಈ ಎಲೆ ಏನದಲ್ರಿ, ಇದನ್ನ ಮುಖಕ್ಕೆ ಹಚ್ಚೋದ್ರಿಂದ ನಾವು ಯಾವುದೇ ರೀತಿಯ ನ್ಯಾಚುರಲ್ ಇದು ಸರ್, ಫೇರ್ನೆಸ್ ಬರ್ತದೆ ಇದಕ್ಕೆ, ಸಾಫ್ಟ್ನೆಸ್ ಇರ್ಬೋದು, ಮಾಯಿಶ್ಚರೈಸರ್ ಇರ್ಬೋದು, ಅದು ರೀತಿ ಕೆಲಸ.
ಓಹೋ ಹೋ ಹೋ. ಏನಂತಾರ ಸರ್ ಇದಕ್ಕ?
ಇದು ರ್ಯಾಬಿಟ್ ಟ್ರೀ ಅಂತ ಸರ್ ಇದು.
Rabbit tree.
ಹಾ ರೀ, ನಾವು ಒಂದ್ಸರಿ ಹೈದರಾಬಾದ್ ಹೋದಾಗ ಅದನ್ನ ತಗೊಂಬಂದಿವಿ ಸರ್.
ಬ ಜಸ್ಟ್ ಇದ್ರ ಎಲೆ ಹಚ್ಕೊಂಡ್ರೆ ಸಾಕು.
ಬರೀ ಎಲೆ ಹಚ್ಕೊಂಡ್ರು ಸಾಕು ಸರ್, ನ್ಯಾಚುರಲ್ ಮಾಯಿಶ್ಚರೈಸರ್ ಇದ್ದಂಗೆ ಇದು.
ಓಹೋ. ಹ್ಮ್ ಹ್ಮ್ ಹ್ಮ್. ಇದು ಆ ಶೋ ಗಿಡ ಏನ್ ಸರ್?
ಇದು ಆರ್ನಮೆಂಟಲ್ ಪ್ಲಾಂಟ್ ಸರ್ ಇದು. ಇದು ಹಾ ಹೌದು ಸರ್, ಹೌದು.
ಹ್ಮ್, ಎಷ್ಟ್ ಚೆನ್ನಾಗಿ ಬಂದಿದೆ ನೋಡಿ ಸರ್ ಹೂವ.
ಇವು ಈ ರೀತಿ ಏನೋ ಸರ್, ಇವು ಕೆಳಗಿಂದೆಲ್ಲ ಕೋಲಿಯಸ್ ಇದೆ ಸರ್ ಇದು.
ಹ್ಮ್ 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 ಹ್ಮ್.
ಇದು ಆಕ್ಚುಲಿ ಕಾರ್ಡಿಯೋಟಾನಿಕ್ಸ್, ಇದನ್ನು ಮೆಡಿಸಿನಲ್ ಪ್ಲಾಂಟ್ ಇದೆ. ನಮ್ಗೆ ಅದು ಎಕ್ಸ್ಟ್ರಾಕ್ಷನ್ ಮಾಡಕ್ ಇದು ಆಗ್ತಾ ಇಲ್ಲ ಸರ್. ಬಟ್ ಇದು ವೆರೈಟಿ ಇದಾವೆ, ಸುಮಾರು ಎಂಟರಿಂದ ಹತ್ತು ವೆರೈಟಿ ಕೋಲಿಯಸ್ ಇದಾವ್ರಿ, ಇದು ಬೇರೆ ಬೇರೆ ರೀತಿಯಲ್ಲಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್. ಇದ್ದಷ್ಟು ಜಾಗದಲ್ಲೇ ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿರಿ ಸರ್.
ಹೌದು ಸರ್. ಹಾ ಸರ್, ಒಂದು ಹವ್ಯಾಸ ಸರ್, ಅದನ್ನ ಆನಂದ ಕೊಡ್ತು ಅಂತ ಹೇಳಿ ಅದನ್ನ ಪ್ರಯತ್ನ ಮಾಡ್ತೇವೆ ನೋಡಿ ಸರ್.
ಸುಮಾರು ಗಿಡಗಳು ಇಟ್ರಿ ಸರ್.
ಹೌದು ಸರ್, ಇಲ್ಲಿ ಕೆಲವೊಂದು ಮನಿ ಪ್ಲಾಂಟ್ಸ್ ಇದಾವೆ ಸರ್. ಎಲ್ಲ ಇಲ್ಲಿ ಇರ್ತಕ್ಕಂಥ ಎಲ್ಲ ಇಂಡೋರ್ ಪ್ಲಾಂಟ್ಸ್ ಇದಾವೆ sir.
Indoor plants ಎಲ್ಲ.
indoor plants ಇದರಲ್ಲಿ ಮನಿ ಪ್ಲಾಂಟ್ ಇರ್ಬೋದು, ಸೈಗೋನಿಯಂ ವೆರೈಟಿ ಇದಾವ್ರಿ. ಆಮೇಲೆ ಕೆಲವೊಂದು ಏರ್ ಪ್ಯೂರಿಫೈಯಿಂಗ್ ಪ್ಲಾಂಟ್ಸ್ ಇದಾವೆ ಸರ್.
ಹಾ.
ಇವೆಲ್ಲ ಏರ್ ಪ್ಲಾಂಟ್ ರೀ complete money plants, air plant ಇದೆಲ್ಲ ಮನಿ ಪ್ಲಾಂಟ್ ಅಲ್ಲೇ ಬೇರೆ ಬೇರೆ ರೀತಿ ಇದೆ ಸರ್.
ಓಹೋ ಹೋ ಹೋ ಹೋ. ವೆರೈಟಿ ಇದಾವ ಸರ್, ತುಂಬಾ ಚೆನ್ನಾಗಿ ಅರೇಂಜ್ ಮಾಡ್ರಿ ಸರ್ ಇಲ್ಲಿ.
ಹಾ, ವೆರೈಟಿ. ಹೌದು ಸರ್. ಆಮೇಲೆ ಇಲ್ಲಿ ಮಾನ್ಸ್ಟರ್ ರೀತಿ ಇಲ್ಲಿಯೂ ಕೂಡ ನಾವು ಇದು ಇಟ್ಕೊಂಡಿದ್ದೀವಿ.
ಹಾ ಸರ್. ಇವೆಲ್ಲ ಏನೇನ್ ವೆರೈಟಿ ಅವ ಸರ್?
ಇವೆಲ್ಲ ಎಲ್ಲ ಸೈಗೋನಿಯಂ ವೆರೈಟಿ ಇದಾವೆ ಸರ್, ಮಾನ್ಸ್ಟರ್ ಇದಾವ್ರಿ, ಮನಿ ಪ್ಲಾಂಟ್ಸ್ ಇದಾವ್ರಿ.
ಹ್ಮ್ ಹ್ಮ್ ಹ್ಮ್.
ಇಲ್ಲ ಇಲ್ಲಿ ಇರ್ತಕ್ಕಂಥ ಕಂಪ್ಲೀಟ್ ಆಗಿ ಇಂಡೋರ್ ಪ್ಲಾಂಟ್ಸ್ ಇದಾವೆ ಸರ್ ಸಂಪೂರ್ಣವಾಗಿ.
ಓಹೋ ಹೋ.
ಇದಕ್ಕೆ ನೆರಳಲ್ಲೇ ಬೆಳಿತಕ್ಕಂಥದ್ದು ಕಂಪ್ಲೀಟ್ ಆಗಿ.
ಮನಿ ಮುಂದ ಚೆನ್ನಾಗಿರ್ತದ ಸರ್, ನೋಡಕ್ಕೂ ಚೆನ್ನಾಗಿರ್ತದ, ಒಳ್ಳೆ ಗಾಳಿ ವಾತಾವರಣ ಚೆನ್ನಾಗಿರ್ತದ ಸರ್.
ಹೌದು ಸರ್, ಅಂದವಾಗಿರ್ತದೆ ಸರ್. ಹೌದು ರೀ, ಹೌದು ಹೌದು ಸರ್, ಹೌದು.
ಮೇನ್ ಡೋರ್ ಹತ್ರ ಫುಲ್ ಕವರ್ ಮಾಡ್ರಿ ಸರ್,
ಹಾ ರೀ, ಸಂಪೂರ್ಣ <laughs> ಯುಟಿಲೈಸ್ ಮಾಡ್ಕೊಂಡಿವಿ ಸರ್ ಅದು.
ತುಂಬಾ ಚೆನ್ನಾಗಿ. ಎಲ್ಲಿ ಹೋದ್ರುನು ಬರೀ ತುಳಸಿ ಗಿಡ ಅಷ್ಟೇ ನೋಡಕ್ ಕಾಣ್ತದ, ನಿಮ್ಮ ಹತ್ರ ಎಲ್ಲಾ ಗಿಡಗಳು ಇದಾವ ಸರ್.
ಹೌದು ರೀ, ಇಲ್ಲ ಬೇರೆ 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 ರೀತಿಯಲ್ಲಿ ನೋಡ್ಬೋದು ಸರ್ ನಾವು.
ತುಂಬಾ ಚೆನ್ನಾಗಿ ಆಯ್ತು ಸರ್.
ಹಾ ಸರ್.
ಸರ್, ಈಗ ಸುಮಾರು ಆರು ವರ್ಷದಿಂದ ಈ ರೀತಿ ಮಾಡಿ ಮೇಲೆ ಸಸ್ಯಗಳನ್ನ ಬೆಳೆಸ್ತಾ ಇದ್ದೀರಿ. ಆ ಹೆಂಗ್ ಅನಸ್ತದ ಸರ್ ನಿಮ್ಗ?
ಇಲ್ಲ, ನಮ್ಗೆ ಒಂದು ಆನಂದ ಇದೆ ಸರ್, ಈ ಖುಷಿನೂ ಕೂಡ. ಆಮೇಲೆ ಇದ್ರಲ್ಲಿ ಹೊಸ ಪ್ರಯೋಗಗಳನ್ನು ನಾವು ಮಾಡಿದ್ವಿ ಸರ್.
ಹಾ.
ಈಗ ಅಡಿನಿಮ್ಮಲ್ಲಿ ನಮ್ಮ ಸುಮಾರು ಜನ ಮಿತ್ರರು ಟ್ರೈ ಮಾಡಿದಾರೆ, ಬಂದಿಲ್ಲ. ನಾನು ಸಕ್ಸಸ್ ಆಗಿದೆ ಸರ್. ಇಪ್ಪತ್ತರಿಂದ ಇಪ್ಪತ್ತೈದು ಸಸಿಗಳು ತಾವು ನೋಡ್ಬೋದು, ಆಲ್ರೆಡಿ ಬೆಳೆದೀನಿ ನಾನು. ಗ್ರಾಫ್ಟಿಂಗ್ ಮಾಡಿ ಸಸಿಗಳನ್ನ ಬೆಳೆದೀನಿ ಸರ್, ಸೀಡ್ಸ್ ಇಂದ ಬೆಳೆದೀನಿ, ರೂಟ್ಸ್ ಇಂದ ಬೆಳೆದೀನಿ, ಬೇರೆ ಬೇರೆ ರೀತಿಯಲ್ಲಿ ಪ್ರಯತ್ನ ಮಾಡೀನಿ ಸರ್.
ಹ್ಮ್ ಹ್ಮ್.
ಅದೆಲ್ಲ ನಾನು ಹೊಸ ಅನುಭವನೇ ಈ ಇದರಲ್ಲಿ. ಒಂದು ಒಂದು ಕಲೆನೂ ಕೂಡ ಹೌದು, ನಾಲೆಜು ಬರ್ತದೆ, ಜೊತೆಗೆ ಒಂದು ನಮ್ಗೆ ಆನಂದ ಸಾಯಂಕಾಲ. ಆಮೇಲೆ ನಮ್ಗೆ ಏನ್ ಪೂಜೆಗೆ ಅದು ಬೇಕಾಗ್ತಾವ ಫ್ಲವರ್ಸ್ ಬೇರೆ ಕಡೆ ಹೋಗೋ ಅವಶ್ಯ ಪ್ರತಿನಿತ್ಯ ಸರ್.
ಫ್ಲವರ್ಸ್ ಸಿಗ್ತಾವ, ಹಣ್ಣು ಸಿಗ್ತಾವ.
ನಮ್ ಹಣ್ಣುಗಳು ಸಿಗ್ತವೆ, ತರಕಾರಿಗಳು ನಾವು ಬೆಳ್ಕೋಬಹುದು ಫ್ರೆಶ್ ಆಗಿ. ನಾವು ಇವತ್ತಿನ ಇವತ್ತು ತರಕಾರಿ ನಮ್ಗೆ ಏನ್ ಬೇಕು ಅದನ್ನ ನಮ್ಮ ತೋಟದಲ್ಲೇ ನಾವು ಬೆಳ್ಕೊಂಡು ಉಪಯೋಗ ಮಾಡ್ಕೋಬಹುದು. ಆಮೇಲೆ ನಮ್ಮಲ್ಲಿ ಏನು ವೇಸ್ಟ್ ಕಲೆಕ್ಷನ್ ಆಗುತ್ತೆ ಸರ್, ಇಲ್ಲಿ ಎಲೆಗಳು, ಉದುರಿದ ಎಲೆಗಳನ್ನ ಅದನ್ನೇ ಶೇಖರಣೆ ಮಾಡಿ ಎರೆಹುಳು ಮಾಡ್ಕೊಂಡು ಗೊಬ್ಬರ ಮಾಡ್ಕೊಂಡು ತಿರ್ಗಾ ಅದನ್ನ ಯೂಸ್ ಮಾಡ್ಕೋತೀವಿ ಸರ್.
ಓಹೋ ಹೋ ಹೋ ಹೋ, ಈ ತರ ಮಾಡ್ತೀರಿ ಸರ್.
ಹಾ, ಇವು ಪಾಟ್ಸ್ ಇದಾವೆ ಸರ್ ಅವು.
ಇವಕ್ಕೇನಾದ್ರು ಕೀಟ ರೋಗ ಬಂದ್ರೆ ಯಾವ ತರ
ಇಲ್ಲ, ಇದಕ್ಕೆ ಹೆಚ್ಚಾಗಿ ಕೀಟ ಬರೋದಿಲ್ಲ ಸರ್. ಯಾಕಂದ್ರೆ ನಾವು ಪ್ರತಿನಿತ್ಯ ಅದ್ರ ಜೊತೆ ಸಂಪರ್ಕ ಇರ್ತೀವಲ್ಲ ದಿನ ಪ್ರತಿದಿನ. ನಮ್ಗೆ ಒನ್ ಅವರ್ ನಾವು ಎಲ್ಲಿ ವಾಕಿಂಗ್ ಅಲ್ಲಿ ಹೋಗೋದು ಸರ್, ಇದೇ ನಮ್ ಕಾಯಕ.
ಹ್ಮ್
One day one hour daily morning ಅಲ್ಲಿ ಸರ್ ಬರೋದು, ನೀರ್ ಹಾಕೋದು, ಯಾವ್ದಾದ್ರು ಕಳೆ ಇದ್ರೆ ತೆಗೆಯೋದು, ಹುಳ ಇದ್ರೆ ಗೊತ್ತಾಗತ್ತೆ ಸರ್. ಒಂದ್ ಗಿಡದಲ್ಲಿ ಒಂದ್ ಯಾವ್ದೋ ಹುಳ ಕಚ್ಚಿದ್ನ ಅಲ್ಲಿ ಅದು ಆ ಗಿಡದಲ್ಲಿ ಪ್ರೆಸೆಂಟ್ ಇದೆ ಅಂತ ಅದನ್ನ ತೆಗಿಯೋವರೆಗೂ ನಾವು ಹುಡುಕ್ಯಾಡಿ ಅದನ್ನ ನಾಶ ಮಾಡ್ಬಿಡ್ತೀವಿ ಸರ್. ಹೆಚ್ಚಾಗಿ ಮ್ಯಾನುವಲಿನೇ. ಬಹಳ ಕಡಿಮೆ ಅವಶ್ಯಕತೆ ಬಿದ್ದಾಗ ಮಾತ್ರ ನೀಮ್ ಆಯಿಲ್ ಅಂತ ಸಿಗುತ್ತೆ ಸರ್ ಆರ್ಗ್ಯಾನಿಕ್, ಅದನ್ನು ಮಾತ್ರ ಉಪಯೋಗ ಮಾಡ್ತೀವಿ.
ಹ್ಮ್.
ಇಲ್ಲಿ ಯಾವ್ದು ನಾನು ಅಂತೂ ಇಲ್ಲಿವರೆಗೆ ಕೆಮಿಕಲ್ ಯಾವ್ದು ಯೂಸ್ ಮಾಡಿಲ್ಲ ಸರ್.
ಹ್ಮ್ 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 ಹ್ಮ್.
ಯೂಸ್ ಮಾಡೋ ಅವಸರನು ಬೀಳಲ್ಲ ಸರ್.
ಹಾ ಬೀಳಲ್ರಿ. ಯಾಕೆ ಪ್ರತಿನಿತ್ಯದ ಅಬ್ಸರ್ವೇಷನ್ ಇರ್ತೀವಿ ಸರ್. ಎಲ್ಲಾದ್ರು ಒಂದ್ ಎಲಿ ತಿಂದಿತ್ತು ಅದಕ್ಕೆ ಅದು ಗೊತ್ತಾಗ್ತಾರೆ ನಮ್ಗೆ, ನೋಟಿಸ್ ಬರ್ತಾರೆ, ಓ ಇಲ್ಲಿ ಬಂದಿದೆ ಇವತ್ತು ಕೀಟ, ಅದನ್ನ ಅವತ್ತು ಎಲ್ಲೇ ಯಾವ ಕೊಂಬೆಲಿ ಇದೆ ಅದನ್ನ ತೆಗೆದು ಅದನ್ನ ಡಿಸ್ಟರ್ಬ್ ಮಾಡಿದಾಗ ಮುಗೀತು ಅದು.
ಹ್ಮ್. ಸರ್, ನೀವೊಬ್ಬ ನೌಕರಸ್ಥರಾಗಿ ಆ, ನಿಮ್ಮಂತೆ ಸುಮಾರು ಜನ ಆ, ಪ- ಪಟ್ಟಣದಲ್ಲಿ ಜೀವನ ಮಾಡ್ತಿರ್ತಾರೆ.
ಎಸ್, ಹೌದು ಸರ್.
ಹ್ಮ್ ನೀವು ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ, ಅನುಕೂಲ ಇರೋರು terrace garden ಮಾಡ್ಬೋದಾ?
ಸರ್, ಜಾಗ ಕೆಳಗಡೆ ಇದ್ದು ತುಂಬಾನೇ ಉತ್ತಮ ಸರ್. ಇಲ್ಲಂದ್ರೂ ಕೂಡ ಮಾಡ್ಬೋದು. ಇದೇನ್ ದೊಡ್ಡ ಇದಿಲ್ಲ ಸರ್, ದೊಡ್ಡ ಕಲೆ ಏನಲ್ಲಿ. ನಮ್ಗೆ ಹವ್ಯಾಸ ಒಂದ್ ಸ್ಟಾರ್ಟಿಂಗ್ ಸ್ವಲ್ಪ ನಮ್ಗೆ ಇದು ಮಾಡ್ಕೊಂಡ್ರೆ ನಾವು ಹೇಳ್ತೀವಲ್ಲ ಸರ್, ನಾವು ಪ್ರೋತ್ಸಾಹ ಮಾಡಕ್ಕಿದ್ದೀವಿ, ನಾವು ಮಾಡಿವ್ ಕೂಡ ಸುಮಾರು ಜನರಿಗೆ ನಮ್ಮ ಮಿತ್ರರು ಇದ್ದಾರೆ ಈಗ ಆಲ್ರೆಡಿ.
ಹ್ಮ್
ನಮಗ್ ಮೀರಿಸುವ ಮಟ್ಟಿಗೆ ಅವರು ಬೆಳೆದ್ ಬಿಟ್ಟಾರೆ ಈಗ.
ಹ್ಮ್ ಹ್ಮ್ ಹ್ಮ್
ಮುನ್ನೂರು ನಾನ್ನೂರು ಗಿಡಗಳನ್ನ ಅವರು, ಯಾಕಂದ್ರೆ ಒಂದ್ ಬಾರಿ ಇದಕ್ಕೆ ಇದು ಹೆಂಗ ಸರ್, ಹವ್ಯಾಸ ಸ್ಟಾರ್ಟ್ ಆಯ್ತಲ್ರಿ, ಅದನ್ನ ಅದ್ರ ಜೊತೆಗೆ ಇನ್ವಾಲ್ವ್ಮೆಂಟ್ ಆಗ್ಬೇಕು ಅನ್ಸ್ತದೆ, ಬೆಳೆಸ್ಬೇಕು ಅನ್ಸ್ತದೆ. ಈ ಒಂದ್ ನಾ ಗಿಡ ನೆಟ್ಟ ನಾಳೆಗೆ ಏನು ಹೂವು ಬಿಡ್ತದೋ ಕಾಯಿ ಬಿಡ್ತದೋ ಅಥವಾ ಏನ್ ಅದು ಖುಷಿ ಇರುತ್ತೆ, ಕಾಯ್ತಿರ್ತಾರೆ ಮನುಷ್ಯ.
ಖುಷಿ ಇರ್ತದ. ಹೌದು ಸರ್.
ಆ ಒಂದ್ ಏನಲ್ಲಿ ಮನುಷ್ಯ ಆನಂದ ಕೂಡ ಕೊಡ್ತಾರೆ, ಕಲಿಯೋದ್ ಜೊತೆ ಆನಂದವನ್ನು ಕೊಡ್ತಕ್ಕಂಥ ಕೆಲಸ garden ಮಾಡ್ತಂತ ನಾ ಹೇಳ್ತೇನ್ರಿ. ಆಮೇಲೆ ಪ್ರತಿಯೊಬ್ಬರು ಬೆಳಿಬೇಕು ಸರ್. ಅದ್ರಲ್ಲಿಂದ ಏನ ಸರ್, ನಮ್ ನೇಚರ್ ಒಂದು ಕೃತಕ ಗಾಳಿಯನ್ನ ಶುದ್ಧವಾದ ಗಾಳಿ ಅಂತ ನಮ್ಮ ಮನೇಲಿ ನಾವು ಬೆಳ್ಕೋಬಹುದು ಸರ್.
ಹ್ಮ್ ಈಗ ಒಂದ್ ಏರಿಯಾದಾಗ ಒಂದು ಫಿಫ್ಟಿ ಪರ್ಸೆಂಟ್ ಜನ ಮಾಡಿದ್ರನ ಅದ್ರಲ್ಲಿಂದ ಎನ್ವಿರಾನ್ಮೆಂಟಲ್ಗೆ ಉಪಯೋಗ ಆಗುತ್ತೆ ಸರ್, ವಾತಾವರಣಕ್ಕೂ ಅನುಕೂಲ.
ಈ ಹೊರೆ ಹೋಗೋ ಬರ್ಲಿ ಸಾಯಂಕಾಲ ಬಹಳ ಬೆನಿಫಿಟ್ ಇದೆ ಸರ್. ಆ, ನಮ್ಮ ಕುಟುಂಬಕ್ಕೂ ಬೆನಿಫಿಟ್ ಇದೆ, ನಮ್ಮ ಸುತ್ತಮುತ್ತ ವಾತಾವರಣ ಕೂಡ ಶುದ್ಧವಾದಂತ ಗಾಳಿ ಕೊಡ್ತಕ್ಕಂಥ ಕೆಲಸ ನಮ್ಮ terrace garden ಮಾಡ್ತದೆ ಸರ್, ಅದನ್ನ ಹೇಳ್ಬೋದು.
ಸರ್, ಇದಕ್ಕೆಲ್ಲ ನೀರಿನ ವ್ಯವಸ್ಥೆ ಯಾವ ತರ ಮಾಡಿರಿ ಸರ್?
ನೀರಿದೆ ಸರ್. ನನಗೆ ನನಗೆ ವಾಟರ್ ಹಾರ್ವೆಸ್ಟಿಂಗ್ ಮಾಡಿದೀನಿ ಸರ್.
ಹ್ಮ್
ನಂದು ಏನ್ ಟೆರೆಸ್ದೆಲ್ಲ ಕಂಪ್ಲೀಟ್ ನೀರ್ ಶೇಖರಣೆ ಆಗಲ್ಲ ಸರ್, ಕಂಪ್ಲೀಟ್ ನಾನು ಬೋರ್ವೆಲ್ಗೆ ಹೋಗುತ್ತೆ ಸರ್, ವಾಟರ್ ಹಾರ್ವೆಸ್ಟಿಂಗ್ ಮಾಡಿದೀನಿ ಅದನ್ನ.
ಹ್ಮ್ ಹ್ಮ್
ಹಾಗಾಗಿ ನನಗೆ ಇಲ್ಲಿವರೆಗೂ ಆ ನೀರಿನ ಸಮಸ್ಯೆನೇ ಬಂದಿಲ್ಲ ಸರ್. ಆ ರೀಚಾರ್ಜ್ ಮಾಡೋದ್ರಿಂದ ಅದೇ ನೀರನ್ನ ಉಪಯೋಗ ಮಾಡ್ಕೋತೀವಿ ಸರ್.
ಹ್ಮ್ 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 ಓಹೋ ಹೋ.
ಹಾ ರೀ,
ಓಕೆ ಸರ್, ತುಂಬಾ ತುಂಬಾ ಧನ್ಯವಾದಗಳು ಸರ್, ತುಂಬಾ ಖುಷಿ ಆಯ್ತು ಸರ್. ನಮ್ಮ ಚಾನಲ್ ಮುಖಾಂತರ ಈ ಗುಲ್ಬರ್ಗದಲ್ಲಿ ಯಾರಾದ್ರೂ ಈ ರೀತಿ terrace garden ಮಾಡ್ತೀನಿ, ನಿಮ್ ಆ, ತೋಟನ ಮಾಡಿ ತೋಟನ ನೋಡ್ತೀನಿ ಅನ್ನೋರ್ಗೆ ಅನುಕೂಲ ಮಾಡಿಕೊಡ್ತೀರಾ?
ಅವಶ್ಯವಾಗಿ ಸರ್. ಯಾರು ಬೇಕಾದ್ರೂ ಯಾವಾಗ ಬರ್ಬೋದು, ಯಾವಾಗ್ಲೂ. ನಾನು ಸಾಯಂಕಾಲ ಆಫ್ಟರ್ ಡ್ಯೂಟಿ ಫ್ರೀನೇ ಇರ್ತೀನಿ ಸರ್, ಆಫ್ಟರ್ ಫೈವ್ ಬರ್ಬೋದು.
ಹಾಂ
ಅಥವಾ ವಿಶೇಷ ಸಂಡೇ ದಿನ ಬಂದ್ರೆ ತುಂಬಾ ನಮ್ ಬರ್ತಾರೆ ಸರ್ ಸುಮಾರು ಜನ ಪ್ರತಿ
ಸರ್, ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಯಾವ ಸಮಯ ಸೂಕ್ತ ಸರ್?
ಸಾಯಂಕಾಲ ಬರೋದು ಉತ್- ಉತ್ತಮ ಸರ್. ಐದು ಗಂಟೆ ನಂತರ ನಾ ಐದು ಗಂಟೆ ನಂತರ ನಾನು ಮನೇಲೇ ಅವೈಲೇಬಲ್ ಇರ್ತೀನಿ ಸರ್. ಸ್ಪೆಷಲ್ ಸಂಡೇ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಯಾರಾದ್ರೂ ಹೊಸದಾಗಿ ಅವರಿಗೆ ಇಂಟ್ರೆಸ್ಟ್ ಇದ್ದರೆ ನನ್ನ ಕಡೆಯಿಂದ ಎಷ್ಟು ಸಸಿಗಳು ನನ್ನ ಕಡೆ ಅವೈಲೇಬಲ್ ಇದ್ದಾವೋ ಅದನ್ನು ಡೊನೇಟ್ ಮಾಡ್ತೀನಿ, ಸೀಡ್ಸ್ ಕೊಡ್ತೀನಿ. ಇನ್ನೂ ಹೆಚ್ಚಿನ ಬೇಕಾದ್ರೂ ಕೂಡ ನಾನು ಗ್ರೋ ಮಾಡಿ ಕೊಡ್ತಕ್ಕಂಥ ಕೆಲಸ ಮಾಡ್ತೀನಿ ಸರ್. ನನ್ನ ಕಡೆ ಇದಾವ್ರಿ ಆಲ್ರೆಡಿ ಗ್ರೋ ಬ್ಯಾಗ್ಸ್ ಇದಾವೆ ಸರ್, ಅದು ಬೆಳೀತಾ ಇರ್ತೀನಿ.
ಹಾಂ ಸರ್,
ಅದನ್ನ ಒಯ್ತಾರೆ ಸರ್, ಸುಮಾರು ಜನ ಬಂದು ಒಯ್ತಾರೆ. ಇದು ನಮ್ಗೆ ಹವ್ಯಾಸದಿಂದ ನಾವು ಬೆಳೆದು ನಮಗೂ ಒಂದು ಖುಷಿ, ನಮ್ಮ ಸಸ್ಯ ಬೇರೆ ಅಲ್ಲಿ ಬೆಳೀತಾ ಇದ್ದಾನೋ ಅದು ನಮಗೂ ಒಂದು ಖುಷಿ ಅನಿಸ್ತದೆ. ಹಾಗೆ ಕೊಡ್ತೀವಿ ಸರ್, ಅದೇನು ಇದಿಲ್ಲ, ಹಂಡ್ರೆಡ್ ಪರ್ಸೆಂಟ್.
ತುಂಬಾ ತುಂಬಾ ಧನ್ಯವಾದಗಳು ಸರ್. ಇವತ್ತು ನಾಳೆ ಪ್ರತಿಯೊಂದು ಬಿಸ್ನೆಸ್ ಮಾಡ್ಕೊಂಡ್ಬಿಟ್ಟಾರ.
ಹೌದು.
ಆ, ನೀವು ಡೊನೇಟ್ ಮಾಡ್ತೀನಿ ಅಂತ ಹೇಳೋದಕ್ಕೆ ನನಗೆ ತುಂಬಾ ಖುಷಿ ಆಯ್ತು.
<laughs>
ಆ, ಯಾಕಂದ್ರೆ ಈ ಇವತ್ ನಾಳೆ ಹೋಗಿ ನಾವೇ ನಾಟಿ ಮಾಡಿ ಬಂದ್ರ ಅದನ್ನ ಮೇಂಟೈನ್ ಮಾಡೋರು ಇಲ್ಲ, ಆ ಟೈ- ಆ ಪರಿಸ್ಥಿತಿ ಆಗ್ಯದ.
ಮ ಆಗಲ್ಲ, ಕಷ್ಟ. ಹೌದು ಸರ್, ಹೌದು ಹೌದು ಸರ್.
ಆ, ನೀವು ಈ ರೀತಿ ಪ್ರಯತ್ನ ಮಾಡ್ತಿರೋದು ತುಂಬಾ ಸಂತೋಷ ವಿಷಯ ಅಂತಾನೆ ಹೇಳ್ಬೋದು ಸರ್.
ಇಲ್ಲ, ನಮ್ಗೊಂದು ಹೌದು. ಇಲ್ಲ, ನಮ್ಗೊಂದು ಏನಿದೆ ಸರ್, ನಮ್ಮ ರೀತಿಯಾಗಿ ಬೇರೆಯವರು ಬೆಳಿಬೇಕನ್ನೋದು ಅದು ನಮಗೆ ಖುಷಿ ಇದೆ ಸರ್. ಇದರಲ್ಲೇನು ನಾವು ಮಾಡು ಫಸ್ಟಿಗೆ ಮಾಡುವಾಗ ಸುಮಾರು ಖರ್ಚು ಮಾಡಿವಿ ಸರ್. ಅದು ನನಗೆ sir from Nepal to Kashmir ಕನ್ಯಾಕುಮಾರಿವರೆಗೂ ಎಲ್ಲಾ ರೀತಿ ಪ್ಲಾಂಟ್ಸ್ ತರಿಸಿದ್ವಿ ಸರ್.
ಹಾ ಸರ್.
ಈಗ ಹೇಗೆ ಸರ್, ನಮ್ಮಲ್ಲಿ ಸುಮಾರು ಅದು ಮರಿಗಳನ್ನ ಬರ್ತಾವೆ ಸರ್, ಸಸಿಗಳು ಬೆಳಿತಾವಲ್ಲಿ, ಅದನ್ನ ಕೊಡ್ತೀವಿ ಸರ್.
ಹೌದು.
ಅದ್ರಲ್ಲಿ ಏನು ಇದಿಲ್ಲ, ಫ್ರೀ ಆಫ್ ಕಾಸ್ಟ್, ಯಾರು ಬೇಕಾದ್ರೂ ಬರ್ಬೋದು. ನನ್ನ ಕಡೆ ಏನು ಅವೈಲೇಬಲ್ ಇದ್ದಾವೆ ಯಾವಾಗ ಕೂಡ ತಾವು ಬಂದು ಒಯ್ಬೋದು ರೀ.
Okay sir, thank you sir, thank you very much.
ಹಾಂ,
ನಮಸ್ಕಾರ ರೀ ಸರ್.
Thank you sir, ನಮಸ್ಕಾರ.